ಶ್ರೋತೃಗಳೇ, ಈಗ ನಮ್ಮ ಜೊತೆ ಇದ್ದಾರೆ ಡಾಕ್ಟರ್ Girish ಪಿ ಎನ್ ಅವರು. ಮಂಗಳೂರಿನ A J Institute of Medical Science ಇದರಲ್ಲಿ ಡರ್ಮೆಟಾಲಜಿ ವಿಭಾಗದ ಮುಖ್ಯಸ್ಥರಾಗಿದ್ದಾರೆ, ಚರ್ಮ ತಜ್ಞರು. ಈಗ ಮುಖ್ಯವಾಗಿ ಇತ್ತೀಚಿನ ದಿನಗಳಲ್ಲಿ ನಾವು ಉಪಯೋಗ ಮಾಡುವಂತಹ ಕೆಲವು ವಿಷಯಗಳು, ಕೆಲವು ವಸ್ತುಗಳು, ಇದರಿಂದ ಆಗುವಂತಹ ಪರಿಣಾಮಗಳು, ಇದರ ಬಗ್ಗೆ ನಾವು ಅವರನ್ನು ಕೇಳಿ ತಿಳಿಯೋಣ. ನಮಸ್ಕಾರ ಡಾಕ್ಟ್ರೇ.
ನಮಸ್ಕಾರ ಸರ್.
ಡಾಕ್ಟ್ರೆ, ಈಗ ಇತ್ತೀಚಿನ ದಿನಗಳಲ್ಲಿ ನಮ್ಮ ಯುವ ಜನತೆಯಲ್ಲಿ ಮುಖ್ಯವಾಗಿ ಒಂದು ರೀತಿಯ ಕೆಲವು ಬೆಳವಣಿಗೆಗಳನ್ನು ನಾವು ಕಾಣ್ತೇವೆ. ಅದರಲ್ಲಿ ಮುಖ್ಯ ಒಂದು ವಿಷಯ ಏನು ಅಂತ ಹೇಳಿದರೆ ಟ್ಯಾಟೂ ಅಥವಾ ಹಚ್ಚೆ. ಟ್ಯಾಟೂ ಅಥವಾ ಹಚ್ಚೆ ಅನ್ನುವಂಥದ್ದು ಬಹುಶಃ ಕಳೆದ ಒಂದು ಎರಡು ದಶಕಗಳಲ್ಲಿ ಅದು ವ್ಯಾಪಕವಾಗಿ ಬೆಳೆದಿದೆ. ಈ ಟ್ಯಾಟೂ ಅಥವಾ ಹಚ್ಚೆ ಅನ್ನುವಂಥದ್ದು ಇತ್ತೀಚೆಗೆ ಶುರುವಾದ್ದು ಅಥವಾ ಮೊದಲಿಂದಲೂ ಇದ್ದದ್ದ? ಇದು ಹೇಗೆ? ಇದು
ಹಚ್ಚೆ ಸುಮಾರು ವರ್ಷದಿಂದ ಇದ್ದಿರ್ಬೋದು. ಅವರ ರಿಲಿಜನ್ ಅಥವಾ ಕಮ್ಯುನಿಟಿ ರೆಪ್ರೆಸೆಂಟ್ ಮಾಡುವಂಥದ್ದು ಸಣ್ಣಕ್ಕೆ ಸಣ್ಣ ರೂಪದಲ್ಲಿ ಮೊದಲೇ ಹಚ್ಚೆ ಹಾಕ್ತಿದ್ರು. ಮುಖದಲ್ಲಿ ಬಿಂದಿಯ ಜಾಗಕ್ಕೆ, ಕೈಯಲ್ಲಿ ದೇವರ ಚಿತ್ರ ಅಥವಾ ಯಾವುದೇ ಒಂದು ರಿಲಿಜನ್ ಕಮ್ಯುನಿಟಿಗೋಸ್ಕರ ಹಚ್ಚೆಯನ್ನು ಹಾಕ್ತಿದ್ರು. ಆದರೆ ಈಗ ದಿನ ಹೋದಾಗೆ ಗಾತ್ರ ದೊಡ್ಡಾಗ್ತಾ ಹೋಗಿದೆ, ಮತ್ತು ಕಲರಲ್ಲಿ ವೇರಿಯೇಷನ್ ಬಂದಿದೆ. ಕಪ್ಪು ಹೋಗಿ ನೀಲಿ ಆಯಿತು, ಕೆಂಪು, ಹಳದಿ, ಬೇರೆ ಬೇರೆ ಚಿತ್ರಗಳು ಬರ್ಲಿಕ್ಕೆ ಶುರುವಾಯಿತು. ಇಡೀ ಮೈಯಲ್ಲಿ ಅಂಗಿಯಾಗಿರುವ ಚಿತ್ರಗಳು ಬರ್ಲಿಕ್ಕೆ ಶುರುವಾಗಿದೆ. ಸೊ ಹಾಕುವಂಥ ವಿಧಾನ ಮತ್ತು ಗಾತ್ರಗಳು ವ್ಯತ್ಯಾಸ ಆಗ್ತಾ ಇದೆ. ಈಗ ಒಂದು ಎರಡು ಮೂರು ದಶಕದಲ್ಲಿ ತುಂಬ ವ್ಯತ್ಯಾಸ ಆಗ್ತಾ ಇದೆ. ಮೊದಲು ಜಾತ್ರೆಯಲ್ಲಿ ಅಥವಾ ಮಾರ್ಗದ ಬದಿಯಲ್ಲಿ ಕೂತ್ಕೊಂಡು ಹಚ್ಚೆ ಹಾಕೋದು ಸರ್ವೇ ಸಾಮಾನ್ಯವಾಗಿ ಕಾಣ್ತಾ ಇತ್ತು. ಆದರೆ ಈಗ ಅದಕ್ಕೆ ಅಂತೇಳಿ ಶಾಪ್ಸ್ ಬಂದಿದೆ, ಸ್ಪೆಷಲೈಸ್ಡ್ ಟ್ಯಾಟೂ ಆರ್ಟಿಸ್ಟ್ ಹಚ್ಚೆ ಹಾಕುವವರೇ ಇದ್ದಾರೆ. ಅದು ಪ್ರೊಫೆಷ್ನಲ್ ಆಗಿ ಮಾಡುವಂಥ ಪದ್ಧತಿ ಬರ್ತಾ ಇದೆ ಈಗ.
ಈ ಟ್ಯಾಟೂ ಅಥವಾ ಹಚ್ಚೆ ಹಾಕುವುದರಲ್ಲಿ ಅವರು ಮಾಡ್ತಾ ಇರುವಂತಹ ವಿಷಯಗಳು ಏನು? ಅದು ನಮ್ಮ ಚರ್ಮದ ಮೇಲೆ ಯಾವ ರೀತಿಯಲ್ಲಿ ಆ ರೀತಿಯ ಚಿತ್ರಗಳನ್ನು ಮೂಡಿಸ್ತದೆ?
ಅದರಲ್ಲಿ ಫಸ್ಟ್ ಒಂದು ಡೈ ಅಥವಾ ಒಂದು ರಂಗು, ಕಲರ್ ಇರುವಂಥ ಒಂದು ವಸ್ತುಗಳನ್ನು ತಗೊಳ್ತಾರೆ. ಪೌಡರ್ ಇರ್ಬೋದು, ಪೇಸ್ಟ್ ಇರ್ಬೋದು, ಯಾವುದೇ ಕಲರ್. ಮೊದಲು ಬರೀ ಮಸಿ ಹಾಕ್ತಿದ್ರು, ಅದು ಕಪ್ಪು ಕಲರ್ ಆಗಿ ಕೊಡ್ತಿತ್ತು. ಈಗ ಬೇರೆ ಬೇರೆ ಕೆಮಿಕಲ್ಸ್ ಬರ್ತಾ ಇದೆ. ಬಟ್ ಪ್ರಾಬ್ಲಮ್ ಏನಂತ ಹೇಳಿದರೆ ಅದರಲ್ಲಿ ಕೆಮಿಕಲ್ಸ್, ಸ್ಟ್ರಾಂಗ್ ಕೆಮಿಕಲ್ಸ್ ಇರ್ಬೋದು. ಈಗ ಹೆವಿ ಮೆಟಲ್ಸ್, ಮರ್ಕ್ಯುರಿ, ಕ್ಯಾಡ್ಮಿಯಂ ಅಂತ ಮೆಟಲ್ಸಿಂದ ಬೇಸ್ಡ್ ಪೇಸ್ಟ್ಗಳು ಇರ್ತದೆ. ಸೊ ಆ ಪೇಸ್ಟನ್ನು ಚರ್ಮಕ್ಕೆ ಉದ್ದಿ ಅದರ ನಂತರ ಸೂಜಿಯಿಂದ ಅದನ್ನು ಒಟ್ಟೆ ಮಾಡಿ ಚರ್ಮದ ಒಳಗೆ ಕೂತ್ಕೊಳಿಸುವಂಥದ್ದು. ಸೊ ಅದರಿಂದಾಗಿ ಕಲರ್ ಒಂದು ಪರ್ಟಿಕ್ಯುಲರ್ ಲೇಯರಲ್ಲಿ ಕೂರಿಸಬೇಕಾಗ್ತದೆ ಚರ್ಮದ ಒಂದು ಪದರದಲ್ಲಿ. ಅದರಿಂದಾಗಿ ಚರ್ಮ, ನಮ್ಮ ಹೊಸ ಚರ್ಮ ಬರುವಾಗ ಅದು ಕೆಳಗೆ ಹೋಗಿ ಅದು ಉದುರಿ ಹೋಗಬಾರ್ದು, ಹಾಗೆ ಒಳಗೆ ಸಿಂಕ್ಸ್ ಆಗಬಾರ್ದು, ಅಂದರೆ ಅದು ಚರ್ಮ ಬಾಡಿಯಿಂದ ಆ ಕಲರ್ ಹೋಗಬಾರ್ದು. ಸೊ ಹಾಗೆ ಒಂದು ಮಿಡ್ಲಿನ ಪದರದಲ್ಲಿ ಅದನ್ನು ನಿಲ್ಲಿಸುವಂಥದ್ದು, ಸೂಜಿಯಲ್ಲಿ ಚುಚ್ಚಿ ಅದನ್ನು ಆ ಕಲರನ್ನು ಒಂದು ಪದರದಲ್ಲಿ ಕೂರಿಸುವಂಥದ್ದು. ಸೊ ಇದು ಹೆಚ್ಚಾಗಿ ಆರ್ಟಿಸ್ಟ್ ಮಾಡುವಂಥದ್ದು. ಬಟ್ ನಮಗೆ ಹೆಚ್ಚಾಗಿ ಆದಿತ್ಯವರ ಈಗ ಮಾರ್ಗದ ಬದಿಯಲ್ಲಿ ನಾವು ನೋಡ್ತೇವೆ, ಒಂದು ಧೂಳಿರುವಂಥ ಧೂಳುಮಯ ಪ್ರದೇಶದಲ್ಲಿ ಮಾರ್ಗದ ಸೈಡಲ್ಲಿ ತುಂಬ ಜನ ಉಗುಳುವಂಥದ್ದು ನಾವು ನೋಡ್ತೇವೆ. ಆ ಉಗುಳಿದ ವಸ್ತು ಅಲ್ಲಿ ಒಣಗಿ ಪೌಡ್ರಾಗಿ ಆ ಧೂಳಿನೊಟ್ಟಿಗೆ ಸೇರಿಕೊಂಡು ಚರ್ಮಕ್ಕೆ ಬಂದು ಕೂತು ಆ ಚರ್ಮದಲ್ಲಿ ಆ ಕ್ರಿಮಿ, ಎಕ್ಸಾಂಪಲ್ ಟ್ಯೂಬರ್ಕ್ಲೋಸಿಸ್, ಟಿ ಬಿ ಪೇಷಂಟ್ಸಿಗೆ ಉಗುಳಿದ ಉಗುಳು ಅದು ಒಣಗಿ ಧೂಳಾಗಿ ಅದೇ ಧೂಳು ನಮ್ಮ ಚರ್ಮದ ಮೇಲೆ ಕೂತು ಅದನ್ನು ಸೂಜಿಯಲ್ಲಿ ಒಳಗೆ ಚುಚ್ಚಿದರೆ, ಸ್ಟೆರಿಲೈಸೇಷನ್ ಪ್ರೊಸೀಜರ್ ಇಲ್ಲದೆ ಕ್ಲೀನ್ ಮಾಡದೆ ಚುಚ್ಚಿದರೆ ಆ ಕ್ರಿಮಿ ಅಲ್ಲಿ ಚರ್ಮದ ಒಳಗೆ ಬೆಳೆಯುವ ಸಾಧ್ಯತೆ ಇದೆ.
ಈಗ ಈ ಕೆಮಿಕಲ್ನಿಂದಾಗಿ ಏನಾದರೂ ಕೂಡ ತೊಂದರೆಗಳು ಬರುವಂಥದ್ದುಂಟಾ?
ಕೆಮಿಕಲಿಂದಾಗಿ ಚರ್ಮಕ್ಕೆ ಎಲರ್ಜಿ ರಿಯಾಕ್ಷನ್ ಬರ್ತದೆ. ಮತ್ತು ಇಡೀ ಮೈಯಲ್ಲಿ ಹಚ್ಚಿದರೆ ಬೇರೆ ಅಂಗಗಳಿಗೆ ಸಹ ತೊಂದರೆ ಬರ್ಬೋದು. ಹೆವಿ ಮೆಟಲ್ಸ್ ಕಿಡ್ನಿ ಮೇಲೆ ಪರಿಣಾಮ ಬರ್ಬೋದು, ಲಿವರಿನ ಮೇಲೆ ಪರಿಣಾಮ ಬರ್ಬೋದು. ಮತ್ತು ಈ ಹಚ್ಚಿದಂಥ ಕಲರ್ ಇರುವಂಥ ವಸ್ತುಗಳು ಬೇರೆ ಕಡೆಗೆ ಹೋಗ್ತದೆ, ಅಲ್ಲೇ ಹಚ್ಚಿದಲ್ಲಿ ಮಾತ್ರ ಇರುವುದಿಲ್ಲ, ಬ್ಲಡ್ ಸ್ಟ್ರೀಮಲ್ಲಿ ಆಗಿ ಬೇರೆ ಬೇರೆ ಕಡೆಗೆ ಹೋಗಿ ಬೇರೆ ಸಮಸ್ಯೆಗಳು ಬರ್ಬೋದು.
ನಾವು ಚುಚ್ಚಿದಾಗ ಯಾವಾಗಲೂ ಕೂಡ ಆ ಪದರದಲ್ಲೇ ನಿಲ್ತದ ಅಥವಾ ಅದು ಒಳಗೆ ಅಥವಾ ಹೊರಗೆ ಬರುವಂತಹ ಚಾನ್ಸ್ಗಳು ಉಂಟಾ ಅದರಲ್ಲಿ?
ಸ್ವಲ್ಪ ಹೆಚ್ಚು ಕಮ್ಮಿ ಆಗ್ಬೋದು. ಸ್ವಲ್ಪ ಜಾಸ್ತಿ ಒಳಗೆ ಹೋದರೆ ಅದು ಮೈಯಿಂದ ಎಳ್ಕೊಂಡು ಬೇರೆ ಕಡೆಗೆ ಹೋಗ್ತದೆ. ತುಂಬ ಮೇಲೆ ಹಾಕಿದರೆ ಅದು ಚರ್ಮದೊಟ್ಟಿಗೆ ಹೊರಗೆ ಹೊಸ ಚರ್ಮ ಬರುವಾಗ ಹಳೆ ಚರ್ಮದೊಟ್ಟಿಗೆ ಉದುರಿ ಹೋಗ್ಬೋದು. ಸೊ ಆ ಕಲರ್ ವೇರಿಯೇಷನ್ ಬರ್ಬೋದು.
ಈಗ ಇದರಲ್ಲಿ ಅಲರ್ಜಿ ಆಗುವಂಥ ಚಾನ್ಸ್ಗಳುಂಟಾ?
ಎಲರ್ಜಿ ಆಗೋದು ತುಂಬ ಜನರಿಗೆ ಇರ್ತದೆ. ಅದಕ್ಕೆ ಕಲರ್ ಎಲರ್ಜಿ ಬರುವಂಥದ್ದು ಅಥವಾ ಕೆಮಿಕಲ್ಗೆ ಎಲರ್ಜಿ ಬರ್ಬೋದು, ಕಜ್ಜುಗಳಾಗ್ಬೋದು, ಅಲ್ಲಿ ತುರಿಕೆ ಬಂದು ಒಣಗದಂಥ ಗಾಯಗಳು ಬರ್ಬೋದು, ಇನ್ಫೆಕ್ಷನ್ಸ್ ಆಗ್ಬೋದು.
ಹ್ಞೂ. ಈ ಹಚ್ಚೆಯನ್ನು ಹಾಕಲಿಕ್ಕೆ ಏನಾದರೂ ಸ್ಪೆಷಲೈಸೇಷನ್ ಅಂತ ಬೇಕಾಗ್ತದಾ ಹೇಗೆ?
ಈಗ ಹೆಚ್ಚಾಗಿ ನೀವು ನೋಡಿದರೆ ಒಂದು ಹೆಚ್ಚಿನವರು ಸಹ ಈಗ ಟ್ಯಾಟೂ ಆರ್ಟಿಸ್ಟ್ ಅಂತೇಳಿ ಮಾಡುವಂಥದ್ದು ಅಥವಾ ನಾರ್ಮಲ್ ಟ್ಯಾಟೂ ಈಗ ವಂಶ ಪಾರಂಪರ್ಯವಾಗಿ ಅವರ ತಂದೆಯ ಕರಿಂದ ಕಸುಬು ಟೈಪ್ ಆ ಥರ ಮಾಡಿರಲಿಕ್ಕೂ ಸಾಕು. ಹೆಚ್ಚಿನದ್ದು ಸಹ ಆರ್ಟಿಸ್ಟ್ ಟೈಪೇ ಮಾಡೋದು, ಆರ್ಟಿಸ್ಟ್ ಅವರೇ ಮಾಡುವಂಥದ್ದು. ನಿಮಗೆ ಹಾಸ್ಪಿಟ್ಲಲ್ಲಿ ಮಾಡುವಂಥದ್ದು ಕಡಿಮೆ, ಮಜದಾಗೆ ಕಾಣುವಂಥದ್ದು ಮಾಡಲಿಕ್ಕೆ ಇದು ಚರ್ಮದ ಡಾಕ್ಟರ್ಗಳು ಮಾಡ್ತಾಯಿದ್ರು. ಆದರೆ ಈಗ ಏನಾಗ್ತದಂದರೆ ಟ್ಯಾಟೂ ಅಥವಾ ಹಚ್ಚೆ ಹಾಕಿಸುವಾಗ ಹಾಕಬೇಕಂತ ಅನಿಸ್ತದೆ, ಎಲ್ಲರೂ ಹಾಕ್ತಾ ಇದ್ದಾರೆ, ಅವರ ಕೈಯಲ್ಲಿ ಉಂಟು, ಇನ್ನೊಬ್ಬರ ಕೈಯಲ್ಲಿ ಉಂಟು, ನನಗೆ ಬೇಕು. ಆದರೆ ಆರು ತಿಂಗಳಾಗುವಾಗ ನಮ್ಮ ಮನಸ್ಸು ಬದಲಾಗ್ಬೋದು, ಆವಾಗ ವಾಪಸ್ ತೆಗಿಬೇಕಂತ ಹೇಳೋ ಮನಸ್ಸಾಗ್ತದೆ, ಆವಾಗ ಸಮಸ್ಯೆ ಶುರುವಾಗೋದು.
ಅದು ಸರಿ. ಈ ಟ್ಯಾಟು ಹಾಕುವಾಗ ಅದರ ಈ ಕಲರ್ನ ಜೊತೆ ಅದನ್ನು ಹಾಕುವಂತಹ ಒಂದು ವಸ್ತು, ನೀಡಲ್ ಅಥವಾ ಏನಿದೆ ಅದು ಮುಖ್ಯ ಆಗ್ತದ ಹೇಗೆ?
ಹೌದು, ಈಗ H I V hepatitis B ಇರುವಂಥ ಕಾಲದಲ್ಲಿ ಸೂಜಿಯನ್ನು ಒಂದು ವ್ಯಕ್ತಿಯಿಂದ ಇನ್ನೊಂದು ವ್ಯಕ್ತಿಗೆ ಉಪಯೋಗಿಸಬಾರದು. ಸೊ ಸ್ಟೆರಿಲೈಸ್ಡ್ ನೀಡಲ್ಸ್, ಅದು ಇಂಜೆಕ್ಷನ್ಗೆ ಚುಚ್ಚುಮದ್ದಿಗೆ ಆದರೆ ಇರಲಿ ಅಥವಾ ಹಚ್ಚೆ ಹಾಕ್ಲಿಕ್ಕೆ ಇರಲಿ, ನೀಡಲ್ ಸ್ಟೆರಿಲೈಸೇಷನ್ ಡೆಫಿನೆಟ್ಲಿ ಅದನ್ನು ಮೇಂಟೈನ್ ಮಾಡಬೇಕಾಗ್ತದೆ. ಹೈಜೀನ್ ಅಥವಾ ಶುಚಿತ್ವ ಇಲ್ಲದಿದ್ದರೆ ಇನ್ಫೆಕ್ಷನ್ಸ್ ಆಗುವ ಚಾನ್ಸಸ್ ಜಾಸ್ತಿ.
ಸಾಮಾನ್ಯವಾಗಿ ಹಚ್ಚೆ ಹಾಕುವವರು ಈ ಥರದ್ದನ್ನು ಮಾಡುವಂಥ ಕ್ರಮ ಉಂಟಾ ಹೇಗೆ?
ಅದಕ್ಕೆ ಗೈಡ್ಲೈನ್ಸ್ ಅಂತೇಳಿ ಇರಲಿಕ್ಕಿಲ್ಲ, ಅದನ್ನು ಫಾಲೋ ಮಾಡುವಂಥದ್ದು ಕೆಲವರು ಫಾಲೋ ಮಾಡ್ಬೋದು. ನಮ್ಮ ಈಗ ಕ್ಷೌರಿಕ ವೃತ್ತಿಯಲ್ಲಿ ಈಗ ಹೇರ್ ಕಟ್ ಮಾಡುವಾಗ ಒಬ್ಬೊಬ್ಬರು ಡೆಟಾಲ್ ಹಾಕಿ ಇನ್ಸ್ಟ್ರೂಮೆಂಟ್ ಕ್ಲೀನ್ ಮಾಡ್ತಾರೆ, ಕೆಲವರು ಸೀಸರ್ ಅಥವಾ ಇದು ಅದನ್ನು ಫಾಲೋ ಮಾಡ್ಬೋದು, ಮಾಡದಿರ್ಬೋದು. ಅದಕ್ಕೆ ಇಂಥದ್ದೇ ನಿರ್ದಿಷ್ಟವಾದ ಕ್ರಮ ಅಂತೇಳಿ ಹಾಗೆ ಇಲ್ಲ, ಅದು ಅವರವರಿಗೆ ಇಷ್ಟ ಆದರೆ ಮಾಡಲಿಕ್ಕೂ ಸಾಕು, ಮಾಡಲೇಬೇಕು ಹಾಗೆ ಅದನ್ನು ಸೂಪರ್ವೈಸ್ ಮಾಡಲಿಕ್ಕೆ ಇಲ್ಲ ಅಂತ ಅಂದ್ಕೊಂಡಿದ್ದೇನೆ ನಾನು.
ಹೇಗೆ? ಅದು ಸರಿ. ಈಗ ಇದು ಮಾಡಿದ ಮೇಲೆ ಈಗ ನಮಗೆ ತೆಗೆಯಬೇಕು ಅಂತ ಆದರೆ ಅದಕ್ಕೇನಾದರೂ ವಿದ್ಯೆಗಳು, ಅದಕ್ಕೆ ಏನಾದರೂ ಒಂದು ಪರಿಹಾರ ಉಂಟಾ?
ಸಣ್ಣದೀಗ ಒಂದು ಒಂದು ಸೆಂಟಿಮೀಟರ್ ಅಥವಾ ಎರಡು ಸೆಂಟಿಮೀಟರ್ನಷ್ಟು ದೊಡ್ಡ ಟ್ಯಾಟೂ ಆದರೆ ಅದನ್ನು ಆಪರೇಷನ್ ಮಾಡಿ ಕಟ್ ಮಾಡಿ ತೆಗೆದು ಒಳಗೆ ಸ್ಟಿಚ್ ಹಾಕಿ ಆ ಚರ್ಮವನ್ನು ತೆಗೆದು ಬಿಡ್ಬೋದು. ಆದರೆ ಅದಕ್ಕಿಂತ ದೊಡ್ಡದಾದರೆ ಈಗ ಐದು ಸೆಂಟಿಮೀಟ್ರ್ ಹತ್ತು ಸೆಂಟಿಮೀಟ್ರು ಒಂದು ಟೀ ಶರ್ಟ್ನಷ್ಟು ದೊಡ್ಡ ಜಾಗ ಅಥವಾ ಅಂಗೈಯಷ್ಟು ದೊಡ್ಡ ಜಾಗ ಇದ್ದರೆ ಅದನ್ನು ಕಟ್ ಮಾಡಿ ತೆಗಿಲಿಕ್ಕೆ ಆಗಲಿಕ್ಕಿಲ್ಲ. ಆವಾಗ ಲೇಸರ್ ಚಿಕಿತ್ಸೆ ಉಪಯೋಗಿಸ್ತಾರೆ. ಲೇಸರ್ ಚಿಕಿತ್ಸೆಯಲ್ಲಿ ಬೇರೆ ಬೇರೆ ನಮೂನೆ ಲೇಸರ್ಸ್ ಉಪಯೋಗಿಸಿ ಅದನ್ನು ಟ್ಯಾಟೂವನ್ನು ವೇಪೊರೈಸ್ ಮಾಡ್ಬೋದು. ಅಂದರೆ ಅದು ಬ್ಲಾಸ್ಟ್ ಆದಾಗೆ ಕಿಡ್ನಿ ಸ್ಟೋನನ್ನು ಹೇಗೆ ಲಿಥೋಟ್ರಿಪ್ಸಿಯಲ್ಲಿ ಹುಡಿ ಮಾಡ್ತಾರೆ, ಆ ಥರ ಈ ಕಲರ್ ಇರುವಂಥ ಪಿಗ್ಮೆಂಟನ್ನು ವೇಪೊರೈಸ್ ಮಾಡ್ತಾರೆ ಲೇಸರ್ ಮಷೀನಲ್ಲಿ.
ಈ ಟ್ಯಾಟೂ ತೆಗೆಯುವಂಥ ಲೇಸರ್ ಚಿಕಿತ್ಸೆ ಮಾಡುವುದಿದ್ರೆ ಅದು ಎಷ್ಟು ಸಮಯದ್ದು, ಅದನ್ನು ಮಾಡಲಿಕ್ಕೆ ಮೆಥಡ್ಗಳು ಅಂತ ಏನಾದರೂ ಉಂಟಾ ಹೇಗೆ?
ಹೆಚ್ಚಾಗಿ ಯೂಸ್ ಮಾಡೋದು ಎನ್ ಡಿ ಯಾಗ್ ಲೇಸರ್ ಅಂತೇಳಿ. ಎನ್ ಡಿ ಯಾಗ್ ಲೇಸರಲ್ಲಿ ಎರಡು ಅಥವಾ ಮೂರು ವಾರಕ್ಕೆ ಒಂದು ಸಲದಾಗೆ ಚಿಕಿತ್ಸೆ ಮಾಡಿದರೆ ಒಂದು ಎಂಟು ಹತ್ತು ಸಲ ಬೇಕಾಗ್ಬೋದು. ಮಾಡಲಿಕ್ಕೆ ಒಂದು ಐದರಿಂದ ಹತ್ತು ನಿಮಿಷ ಹದಿನೈದು ನಿಮಿಷ ಹಿಡಿಬೋದು.
ಹ್ಞೂ
ಬಟ್ ಆದರೆ ಎರಡು ಮೂರು ವಾರಕ್ಕೆ ಒಂದು ಸಲದಾಗೆ ಒಂದು ಎಂಟರಿಂದ ಹತ್ತು ಸಲ ಬೇಕಾಗ್ಬೋದು. ಈವನ್ ಸ್ವಲ್ಪ ಹೆಚ್ಚು ಬೇಕಾಗಲಿಕ್ಕೂ ಸಾಕು.
ಹಾಂ
ಅದು ಎಷ್ಟು ಕಲರ್ ಇದೆ, ಎಷ್ಟು ಡೆಪ್ತಲ್ಲಿದೆ, ಎಷ್ಟು ಆಳದಲ್ಲಿ ಅಂತದ ಮೇಲೆ ವ್ಯತ್ಯಾಸ ಆಗ್ಬೋದು. ಅಥವಾ ಕಲರ್, ಈಗ ಕೆಲವು ಕಲರನ್ನು ತೆಗಿಲಿಕ್ಕೆ ಕಷ್ಟ ಆಗ್ತದೆ. ಎಲ್ಲ ಲೇಸರ್ ಎಲ್ಲದಕ್ಕೆ ಕಲರಿಗೆ ವರ್ಕ್ ಆಗೋದಿಲ್ಲ. ಹಳದಿ, ಕೆಂಪು ಅದು ವರ್ಕ್ ಆಗದೇ ಇರ್ಬೋದು. ಮಸಿಯಾಗೆ ಹಾಗೆ ಒಂದು ಹಾಕುವಂಥ ಮಚ್ಚೆಗಳು ಹಚ್ಚೆಗಳು ತೆಗಿಲಿಕ್ಕೆ ಸುಲಭ
ಆ ಸಮಯದಲ್ಲಿ ಅವರಿಗೆ ಈ ಥರ ಟ್ರೀಟ್ಮೆಂಟ್ ಕೊಡುವಾಗ ಈ ಚರ್ಮಕ್ಕೆ ಏನಾದರೂ ಕೂಡ ಬೇರೆ ಎಫೆಕ್ಟ್ ಆಗುವಂಥ ಚಾನ್ಸ್ಗಳುಂಟಾ?
ಆಗ್ತದೆ. ಸ್ವಲ್ಪ ಕೆಂಪಾಗ್ಬೋದು, ಸ್ವಲ್ಪ ತುರಿಸಿದಾಗ ಆಗ್ತದೆ. ಆ ಟ್ರೀಟ್ಮೆಂಟ್ ಇರುವ ಟೈಮಲ್ಲಿ ಸ್ವಲ್ಪ ಕೆಂಪಾಗ್ತದೆ ಆ ಜಾಗ.
ಹ್ಞೂ ಬೇ
ಬಿಸಿಲಿಗೆ ಹೋದರೆ ಸ್ವಲ್ಪ ಇರಿಟೇಷನ್ ಆಗ್ಬೋದು ತುರಿಸುವಂಥದ್ದು. ಲೇಸರ್ ಚಿಕಿತ್ಸೆ ಮಾಡಿದ ಜಾಗವನ್ನು ಅವರು ಬಿಸಿಲಿಂದ ಕವರ್ ಮಾಡಬೇಕಾಗ್ಬೋದು.
ಅದಲ್ಲದೆ ಬೇರೆ ಏನಾದರೂ ಪ್ರಿಕಾಷನ್ಸ್ ಅಂತ ಫುಡ್ಡಲ್ಲಿ ಆಗಲಿ ಇದರಲ್ಲಾಗಲಿ ಎಲರ್ಜಿ ಇಂಥದ್ದೇನಾದರೂ ಆಗುವಂಥದ್ದು?
ಅಂಥದ್ದೇನಾಗೋದಿಲ್ಲ.
ಈಗ ಈ ಏಳೆಂಟು ಟೈಮ್ ನೀವು ಮಾಡಿದ ಮೇಲೆ ಅದು ಚರ್ಮ ಮೊದಲಿನ ಹಾಗೆ ಬರ್ತದ?
ಮೊದಲಿನ ಹಾಗೆ ಎಲ್ಲರಿಗೆ ಬರುವುದಿಲ್ಲ. ಅದಕ್ಕೆ ಶ್ಯಾಡೋ ಎಫೆಕ್ಟ್ ಅಂತ ಹೇಳ್ತಾರೆ. ಈಗ ಒಂದು ಚಿತ್ರ ಬಿಡಿಸಿ ಆ ಚಿತ್ರವನ್ನು ರಬ್ಬರಲ್ಲಿ ಉಜ್ಜಿದ್ರೆ ಹೇಗೆ ಒಂದು ಶ್ಯಾಡೋ ಬರ್ತದೆ, ಅಂದರೆ ಎಂಟಿ ನೆಗೆಟಿವ್ ಇಮೇಜ್ನಾಗೆ ಕೆಲವು ಸರ್ತಿ ಅದರದ್ದು ಅದರ ಬಾರ್ಡರ್ ಕಾಣ್ತದೆ, ಚಿತ್ರ ಹೋಗಿರ್ತದೆ, ಆ ಥರ ಪರಿಸ್ಥಿತಿ ಬರ್ತದೆ.
ಹ್ಞೂ ಹ್ಞೂ
ಸೊ ಎಲ್ಲರಿಗೆ ಹಂಡ್ರೆಡ್ ಪರ್ಸೆಂಟ್ ಮೊದಲಿನ ಚರ್ಮ ಕೊಡಲಿಕ್ಕೆ ಕಷ್ಟ ಉಂಟು. ಅದರಿಂದಾಗಿ ಚರ್ಮ ರೋಗ ತಜ್ಞರ ಸೈಡಿಂದ ನಮ್ಮ ರಿಕ್ವೆಸ್ಟ್ ಏನಂತ ಹೇಳಿದರೆ, ಹಚ್ಚೆ ಹಾಕುವ ಮೊದಲು ಹತ್ತು ಬಾರಿ ಆಲೋಚಿಸಿ ಹಚ್ಚ ಹಚ್ಚೆ ಹಾಕಿಸಿ. ಯಾಕೆಂದರೆ ಹಾಕೋದು ಭಾರಿ ಸುಲಭ, ಅರ್ಧ ಗಂಟೆ ಒಂದು ಗಂಟೆಯಲ್ಲಿ ಮುಗೀತದೆ. ಅದರ ನಂತರ ತೆಗೆಯುವಂಥದ್ದು ಅದರಿಂದ ತುಂಬ ಕಷ್ಟದ ಕೆಲಸ.
ಈಗ ಒಂದ್ಸಲ ತೆಗೆದು ಮತ್ತೆ ಹಾಕಿಸ್ಬೇಕು ಅಂತ ಕಂಡ್ರೆ ಕೆಲವು ಸಲ ಸಾಮಾನ್ಯವಾಗಿ ಕೆಲವು ವಿಷಯಗಳು ಹಾಗೆ, ನನಗೆ ಇದು ಬೇಡ, ಈ ಕಲರ್ ಬೇಡ, ಅಥವಾ ಈ ಚಿತ್ರ ಬೇಡ, ಇನ್ನೊಂದು ಬೇಕು ಅಂತ ಆ ಥರದ ಒಂದು ಟೆಂಪ್ಟೇಷನ್ಗಳಿರ್ತವೆ.
ಇದು ಇದು ಇದೆ ಇದೆ ಆದರೆ ಏನಾಗ್ತಂದರೆ, ಈಗ ಒಂದು ಹಚ್ಚೆ ಐದು ಸೆಂಟಿಮೀಟ್ರ್ನ ಒಂದು ಹಚ್ಚೆ ಹಾಕಿದ್ದಾರೆ, ಯಾವುದೋ ಒಂದು ಹೆಸರು ಅಥವಾ ಎಂಥ ರೆಪ್ರೆಸೆಂಟೇಷನ್ ಇರುವಂಥದ್ದು. ಅದು ಹಾಕಿದ ಮೇಲೆ ಅದು ಪೂರ್ತಿ ಹೋಗದೆ ಅದೊಂದು ನೆಗೆಟಿವ್ ಇಮೇಜ್ ಆದರೆ ಅದನ್ನು ಕವರ್ ಮಾಡಲಿಕ್ಕೆ ಇನ್ನೊಂದು ಹಚ್ಚೆ ಹಾಕ್ತಾರೆ.
ಆಗ ಅದು ಸ್ವಲ್ಪ ಮಟ್ಟಿಗೆ ಅದನ್ನು ಕಾಣದೇ ಇರಬಹುದು.
ಕಾಣದೇ ಇರ್ಬೋದು. ಹ್ಞೂ
ಆದರೆ ಎರಡು ಮೂರು ಸಲ ಹಾಕಿದ ಮೇಲೆ ಪುನಃ ಪುನಃ ತೆಗೆಯುವುದಂದ್ರೆ ತುಂಬ ಕಷ್ಟವೇನೋ, ಹಾಂ.
ಕಷ್ಟ ಅದು. ಹೆಚ್ಚಾಗಿ ಅದರ ಕಲರ್ ಇಂಟೆನ್ಸಿಟಿ ಮತ್ತು ಕಲರಿನ ಕಂಟೆಂಟ್ ಯಾವುದು ಕೆಂಪ ಹಳದಿಯ ಅದರ ಮೇಲೆ ತೆಗಿಲಿಕ್ಕೆ ವ್ಯತ್ಯಾಸ ಆಗ್ಬೋದು. ಟ್ರೀಟ್ಮೆಂಟ್ ಮಾಡಿದರೂ ಚಿಕಿತ್ಸೆ ಮಾಡಿದರೂ ಮೊದಲಿನ ಥರ ಆಗ್ಬೋದು ಅಂತ ಹೇಳಲಿಕ್ಕೆ ಸ್ವಲ್ಪ ಕಷ್ಟ.
ಹಾಗಿದ್ರೆ ಹಚ್ಚೆ ಹಾಕಿಸುವಾಗ ಗಮನಿಸಬೇಕಾದಂಥ ವಿಷಯಗಳೇನು?
ಹಚ್ಚೆ ಹಾಕುವಾಗ ಒಂದು ನಾವು ಎಲ್ಲಿ ಹಚ್ಚೆ ಹಾಕಿಸ್ತೇವೆ, ಎನ್ವೈರ್ಮೆಂಟ್ ಕ್ಲೀನ್ ಇದೆಯಾ ಇಲ್ವಾ, ಅದೊಂದು ಸೂಜಿ ಚಿಕಿತ್ಸೆ ಆದ ಕಾರಣ, ಸೂಜಿಯಲ್ಲಿ ಮಾಡುವಂಥ ವಿಧಾನ ಆದ ಕಾರಣ ಸೂಜಿ ಸರಿಯಾಗಿ ಬಳಕೆ ಮಾಡ್ತಾ ಇದ್ದಾರಾ, ಸ್ಟೆರಿಲೈಸ್ಡ್ ಸೂಜಿಯ, ಮತ್ತು ಚರ್ಮ ಕ್ಲೀನಾಗಿ ಮಾಡ್ತಾ ಇದ್ದಾರಾ, ಅಲ್ಲ ಬಂದ ತಕ್ಷಣ ಹಾಗೆ ಮಾಡ್ತಾ ಇರೋದಾ, ಅದರ ಮೇಲೆ ಚುಚ್ತಾ ಇರೋದಾ, ಮತ್ತು ಆಫ್ಟರ್ ಕೇರ್, ಅದರ ನಂತರ ಏನು ಕೇರ್ ಮಾಡಬೇಕಾದ್ದು ಅದರ ಬಗ್ಗೆ ನಾವು ಗಮನ ಹರಿಸಬೇಕಾಗ್ತದೆ.
ಹ್ಞೂ
ಮತ್ತು ಹೆಚ್ಚು ಕಲರನ್ನು ಚಿತ್ರ ಬರೆಸಲಿಕ್ಕೆ ಹೋದರೆ ಹಳದಿ, ನೀಲಿ, ಅರಿಶಿನ ಬೇರೆ ಬೇರೆ ಕಲರ್ ಹಾಕಿದಷ್ಟು ತೆಗಿಲಿಕ್ಕೆ ತುಂಬ ಕಷ್ಟ.
ಹಾಕಿಸ್ಬೇಕು ಅಂತ ಹೇಳಿದರೆ ನೂರು ಸಲ ಯೋಚನೆ ಮಾಡಬೇಕು.
ಯೋಚನೆ ಮಾಡಲೇಬೇಕು.
ಈ ಹಚ್ಚೆಯ ಹಾಗೆ ನಮ್ಮ ಇತ್ತೀಚಿನ ದಿನಗಳಲ್ಲಿ ಹೆಚ್ಚು ಕಂಡುಬರುವಂಥದ್ದು ಅಂತ ಹೇಳಿದರೆ ಹೇರ್ ಡೈ, ತಲೆಗೂದಲನ್ನು ಕಪ್ಪು ಮಾಡುವಂಥ ಒಂದು ವಿಧಾನ. ಈ ಹೇರ್ ಡೈ ಅನ್ನು ಸಾಮಾನ್ಯವಾಗಿ ತುಂಬ ಜನ ಉಪಯೋಗಿಸುವಂಥದ್ದುಂಟು. ಅದಕ್ಕೆ ಕಾರಣ ಇತ್ತೀಚಿನ ದಿನಗಳಲ್ಲಿ ಬಹುಶಃ ಯಂಗ್ಸ್ಟರ್ಸಲ್ಲಿ ಕೂಡ ತಲೆಗೂದಲು ಬಿಳಿಯಾಗುವಂಥದ್ದು. ಈ ತಲೆಗೂದಲು ಬಿಳಿಯಾಗಲಿಕ್ಕೆ ಏನು ಕಾರಣ?
ತಲೆ ಕೂದಲು ಬಿಳಿಯಾಗಲಿಕ್ಕೆ ತುಂಬ ಕಾರಣ ಇದೆ. ವಂಶ ಪರಂಪರವಾಗಿ ತಲೆ ಕೂದಲು ಬಿಳಿಯಾಗಿರ್ಬೋದು. ಆದರೆ ಈಗ ನಾವು ನೋಡ್ತಾ ಇರೋದು ಏನಂದರೆ ಹತ್ತು ವರ್ಷದ ಮಕ್ಕಳಲ್ಲಿ, ಹನ್ನೆರಡು ವರ್ಷದ ಮಕ್ಕಳಲ್ಲಿ, ತುಂಬ ಸಣ್ಣ ಪ್ರಾಯದಲ್ಲಿ, ಅವರ ತಂದೆ ತಾಯಿಗೆ ನಲವತ್ತು ವರ್ಷದಲ್ಲಿ ಕೂದಲು ಬಿಳಿಯಾಗಿರ್ತದೆ. ಆದರೆ ಮಕ್ಕಳಿಗೆ ಹತ್ತು ವರ್ಷದಲ್ಲಿ, ಹದಿನೈದು ವರ್ಷ, ಇಪ್ಪತ್ತು ವರ್ಷದ ಒಳಗೆ ಬಿಳಿ ಆಗ್ತಾ ಉಂಟು. ಇದಕ್ಕೆ ಪ್ರೀಮೆಚ್ಯೂರ್ ವೈಟ್ನಿಂಗ್ ಅಥವಾ ಪ್ರೀಮೆಚ್ಯೂರ್ ಗ್ರೇಯಿಂಗ್ ಅಂತ ಹೆಸರು, ಕ್ಯಾನೈಟಿಸ್ ಅಂತೇಳಿ. ಆದರೆ ಇದು ಒಂದು ರೀತಿಯಲ್ಲಿ ಅರ್ಲಿ ಏಜಿಂಗ್ ಅಂತೇಳಿ ಕನ್ಸಿಡರ್ ಮಾಡ್ತಾರೆ. ಈಗ ಅರ್ಲಿ ಏಜಿಂಗ್ ಅಂದರೆ ಇಪ್ಪತ್ತು ವರ್ಷದಲ್ಲೇ ನಾವು ನಲವತ್ತು ವರ್ಷದವರೆಗೆ ಏಜಿಂಗ್ ಅಂತ ಹೇಳುವಂಥ ಟರ್ಮಿನಾಲಜಿ ಅದು ಇಂಡಿವಿಜುವಲ್ ಆರ್ಗನ್ ಬೇಸ್ಡ್. ಅಂದರೆ ಒಂದೊಂದು ಅಂಗಕ್ಕೆ ಏಜಿಂಗ್ ಇರ್ತದೆ. ಒಂದು ಮನುಷ್ಯನಿಗೆ ಇಪ್ಪತ್ತು ವರ್ಷ ಆದರೂ ಸಹ ಕೂದಲಿಗೆ ನಲವತ್ತು ವರ್ಷದ ಪ್ರಾಯದ ಲೆಕ್ಕ ಅದು ಬಿಳಿ ಆದರೆ. ಸೊ ಏಜಿಂಗ್ ಅಂದರೆ ಅರ್ಲಿ ಏಜಿಂಗ್. ಸೊ ಇದು ಲೈಫ್ ಸ್ಟೈಲ್ ಚೇಂಜಿಂದಲೇ ಬರೋದು ಹೆಚ್ಚಿನದ್ದು. ಹೆಚ್ಚು ಹೆವಿ ಫುಡ್ ಅಂದರೆ ನಮ್ಮ ವ್ಯಾಯಾಮ ಅಥವಾ ಎಕ್ಸಸೈಸ್, ನಮ್ಮ ಫಿಸಿಕಲ್ ರಿಕ್ವೈರ್ಮೆಂಟ್ ಎಷ್ಟು ನಾವು ವ್ಯಾಯಾಮ ಮಾಡ್ತೇವೆ ಅದಕ್ಕಿಂತ ಎಷ್ಟೋ ಹೆಚ್ಚು ಪಟ್ಟು ಆಹಾರವನ್ನು ಕನ್ಸ್ಯೂಮ್ ಮಾಡೋದು. ಆ ಕನ್ಸ್ಯೂಮ್ ಮಾಡಿದ ಆಹಾರವನ್ನು ನಮಗೆ ಕರಗಿಸಲಿಕ್ಕೆ ಆಗದಿದ್ದರೆ ಕೆಲವು ಏಜಿಂಗ್ ಬೇಗ ಬರ್ತದೆ. ಎಕ್ಸಾಂಪಲ್, ಹಾಲಿದು products, especially paneer, cheese, mayonnaise, ಈ ಥರ ಹಾಲಿಂದ ಮಾಡಿದಂಥ ವಸ್ತುಗಳು ಹೆಚ್ಚಾಗಿ, ಶುಗರ್ ಶುಗರ್ ಸಹ ಸ್ವೀಟಾದ ವಸ್ತುಗಳನ್ನು ಹೆಚ್ಚು ಹೆಚ್ಚೆಚ್ಚು ಕನ್ಸ್ಯೂಮ್ ಮಾಡೋದು. ಮತ್ತು ವ್ಯಾಯಾಮ ಕಡಿಮೆ ಆಗ್ತಾ ಹೋದಾಗೆ ಈ ಇಂಬ್ಯಾಲೆನ್ಸಿಂದಾಗಿ ಕೂದಲು ಬಿಳಿ ಆಗ್ಬೋದು. ಇನ್ ಅಡಿಷನ್ ಟು ಅದು ಈ ವಂಶ ಪಾರಂಪರ್ಯ ಇರುವಂಥದ್ದು ಬ್ಲಡ್ಡಲ್ಲಿ ಇರ್ತದೆ ಆಲ್ರೆಡಿ.
ಕೂದಲನ್ನು ಕಪ್ಪು ಮಾಡುವಂಥ ಆ ಕಲರ್, ಕಪ್ಪಾಗಿ ಬರುವಂಥ ಕಲರ್ ಬರಲಿಕ್ಕೆ ಕಾರಣ ಏನು ಆ್ಯಕ್ಚುಲಿ?
ನಾರ್ಮಲಿ ನಮ್ಮ ನಮ್ಮ ಮೈಗೆ ಚರ್ಮಕ್ಕೆ ಹೇಗೆ ಮೆಲನಿನ್ ಅಂತ ಹೇಳುವ ಕಲರ್ ಮೆಲನಿನ್ ಪ್ರೊಡ್ಯೂಸ್ ಮಾಡುವಂಥ ಸೆಲ್ಸ್ ಹೇಗೆ ನಮಗೆ ಚರ್ಮಕ್ಕೆ ಕಲರ್ ಕೊಡ್ತದೋ ಅದೇ ಸೆಲ್ಗಳು ಕೂದಲಿನ ಬುಡದಲ್ಲಿ ಇರ್ತದೆ. ಸೊ ಕೂದಲಿನ ಬುಡ ಕೂದಲನ್ನು ನಮಗೆ ಪ್ರೊಟೆಕ್ಷನ್ ಕೊಡ್ತದೆ ಬಿಸಿಲಿಂದ. ಅದೇ ಕಪ್ಪು ಕಲರ್ ಕೂದಲನ್ನು ಸಹ ಪ್ರೊಟೆಕ್ಟ್ ಮಾಡ್ತಾ ಇರ್ತದೆ ನಮಗೆ. ಅದನ್ನು ಬಿಸಿಲಿಂದ ಕವರ್ ಮಾಡುವಂಥದ್ದು. ಕಪ್ಪು ಕಲರ್ ಕೂದಲಲ್ಲಿದ್ದರೆ ಹೆಲ್ತಿ ಅಂತೇಳಿ ನಮಗೆ ಪರ್ಸೆಪ್ಷನ್ ಜನರಲ್ ಆಗಿ ನಮಗೆ ಮೈಂಡಲ್ಲಿ ಈಗ ಒಂದು ಎರಡು ವ್ಯಕ್ತಿಗಳು ನಿಂತರೆ ಎದುರು, ಒಂದೇ ವಯಸ್ಸಿನವರು, ಒಬ್ಬರು ಬಿಳಿ ಕೂದಲಿನವರು, ಒಬ್ಬರು ಕಪ್ಪು ಕೂದಲಿನವರು, ನಮ್ಮ ಮನಸ್ಸಿಗೆ ಏನು ಭಾವನೆ ಆಗ್ತದೆ?
ಹಾಂ ಸರ್,
ಕಪ್ಪು ಕೂದಲಿನವರು ಹೆಲ್ದಿ ಅಂತೇಳಿ ಭಾವನೆ ಆಗ್ತದೆ.
ಹೌದು.
ಕಪ್ಪು ಕಲರ್ ಕೂದಲಿಗೆ ಪ್ರೊಟೆಕ್ಷನ್ ಕೊಡ್ತದೆ ಬಿಸಿಲಿಂದ, ಆ್ಯಂಟಿ ಆಕ್ಸಿಡೆಂಟ್ ಆಗಿ. ಮೆಲನಿನ್ನ ಕೆಲಸ ಅದು.
ಈಗ ಕೂದಲು ಬಿಳಿಯಾದ ಕೂಡಲೇ ಒಂದು ಸಾಮಾನ್ಯ ಆಸೆಗಳಿರ್ತೇವೆ, ಅದನ್ನು ಕಪ್ಪು ಮಾಡಬೇಕು ಅಂತ.
ಹೌದು.
ಕಪ್ಪು ಮಾಡಲಿಕ್ಕೆ ಈಗ ಬೇರೆ ಬೇರೆ ವಿಧಾನಗಳನ್ನು ಬಳಸ್ತಾರೆ, ಮುಖ್ಯವಾಗಿ ಡೈ. ಈ ಡೈ ಅನ್ನುವಂಥದ್ದು ಉಪಯೋಗಿಸುವಂಥದ್ದು ಅದು ಏನದು?
ಡೈ ಅಂತ ಹೇಳಿದರೆ ಒಂದು ಟೈಪ್ ಕಲರ್. ಕಲರ್ ಅಂತ ಹೇಳಿದರೆ ಅದರಲ್ಲಿ ಎರಡು ಟೈಪ್ ಬರ್ತದೆ, ಎರಡು ಸ ಎರಡು ಥರದ್ದು. ಒಂದು ಟೆಂಪ್ರರಿ ಹೇರ್ ಡೈ, ಒಂದು ಪರ್ಮನೆಂಟ್ ಹೇರ್ ಡೈ. ಕೂದಲಿಗೆ ಹಾಕುವಂಥ ಈ ಕಲರ್ಗಳು, ಕಲರ್ ಕೊಡುವಂಥ ವಸ್ತುಗಳು ಹೆಚ್ಚಾಗಿ ಮೊದಲಿನ ಕಾಲದಲ್ಲಿ ಉಪಯೋಗಿಸ್ತಾ ಇದ್ದದ್ದು ಮದರಂಗಿ ಅಂತ ಹೇಳಿ ನಮ್ಮ ಊರಿನಲ್ಲಿ ಹೇಳುವಂಥದ್ದು ಮದರಂಗಿ ಸೊಪ್ಪು, ಮೆಹಂದಿ, ಮೆಹಂದಿ ಸೊಪ್ಪು ಅಥವಾ ಮದರಂಗಿ ಸೊಪ್ಪು ನಮ್ಮ ಹಿತ್ತಲಲ್ಲಿ ಇರುವಂಥ ಗಿಡದ್ದೇ ಅದನ್ನು ಪುಡಿ ಮಾಡಿ ಪೇಸ್ಟ್ ಮಾಡಿ ಹಾಕ್ತಾಯಿದ್ರು.
ಹಾಂ ಹಾಂ
ಆದರೆ ಇದರದ್ದು ಸಮಸ್ಯೆ ಏನಂತ ಹೇಳಿದರೆ ಹುಡಿ ಮಾಡಿ ಪೇಸ್ಟ್ ಮಾಡಿ ಎರಡು ಗಂಟೆ ಕೂತ್ಕೊಳ್ಬೇಕು. ಎರಡು ಗಂಟೆ ಕಾಲ ಕೂತ್ಕೊಳ್ಳಿಕ್ಕೆ ತುಂಬ ಕಷ್ಟ, ಯಾಕಂದರೆ ಅಷ್ಟು ಸಮಯ ಯಾರತ್ರ ಇಲ್ಲ. ಅದರಿಂದಾಗಿ ಈಗ ಹೊಸ ಹೇರ್ ಡೈ ಬಂದಿದೆ. ಅದರಲ್ಲಿ ಕೆಮಿಕಲ್ಸ್ ಇರ್ತದೆ, ಎರಡು ಕಲರ್ ಮತ್ತು ಡೆವಲಪರ್ ಅಂತೇಳಿ ಎರಡು ಬಾಟ್ಲ್ ಇರ್ತದೆ. ಎರಡು ಮಿಕ್ಸ್ ಮಾಡೋದು, ತಲೆಗೆ ಹಚ್ಚೋದು, ಹತ್ತು ನಿಮಿಷದಲ್ಲಿ ತೊಳೆಯುವುದು. ಸೊ ಈ ಕೆಮಿಕಲ್ ಬೇಸ್ಡ್ ಹೇರ್ ಡೈಯಲ್ಲಿ ಅಡ್ವಾಂಟೇಜ್ ಏನಂತ ಹೇಳಿದರೆ, ಅಂದರೆ ಉಪಯೋಗ ಏನಂತ ಹೇಳಿದರೆ, ಕೂದಲ ಕಲರ್ ತಕ್ಷಣ ಬರ್ತದೆ ಹತ್ತು ನಿಮಿಷದಲ್ಲಿ, ಕಾಯುವ ಸಮಯ ಬರೀ ಹತ್ತು ನಿಮಿಷ. ಮತ್ತು ಅದು permanent hair dye. Permanent hair dye ಅಂದರೆ ನಮಗೆ ಒಂದೊಂದು ಕೂದಲಿದು ಎಳೆ ನಮ್ಮ ಹಿಡಿಸುಡಿಯಾಗೆ ಬ್ರೂಮ್ ಸ್ಟಿಕ್ಕಿನಾಗೆ ಇರ್ತದೆ, ಅದರಲ್ಲಿ ತುಂಬ ಫೈಬರ್ಸ್ ಇರ್ತದೆ. ಸೊ ಈ ಕಲರ್ ಅದರ ಒಳಗೆ ಹೋಗ್ತದೆ, ಯಾವುದು ಈ ಪರ್ಮನೆಂಟ್ ಹೇರ್ ಡೈ. ಆದರೆ ಮೆಹಂದಿ ಅದರ ಮೇಲೆ ಕೋಟ್ ಮಾಡ್ತದೆ, ಅದರ ಕೂದಲಿನ ಒಳಗೆ ಹೋಗುದಿಲ್ಲ. ಅದರಿಂದಾಗಿ ಮೆಹಂದಿ ಹಾಕಿದ ಕೂದಲು ಯಾವಾಗಲೂ ಸ್ಮೂತ್ ಆಗಿರ್ತದೆ. ಹೇರ್ ಡೈ ಹಾಕಿದ್ದು ಕೂದಲು ರಫ್ ಆಗಿರ್ತದೆ, ಯಾಕೆಂದರೆ ಅದು ಕೂದಲಿನ ಒಳಗೆ ಹೋಗುವಂಥದ್ದು. ಕೂದಲಿಗೆ ಪರ್ಮನೆಂಟ್ ಹೇರ್ ಡೈ ಅಂತ ಹೆಸರು. ಈ ನಾರ್ಮಲ್ ಆಗಿ ಕಪ್ಪು ಕಲರ್ ಕೊಡುವಂಥದ್ದು ಪರ್ಮನೆಂಟ್ ಹೇರ್ ಡೈ ಅಂದರೆ ಅದು ನಿಮಗೆ ಕೂದಲು ಕತ್ತರಿಸುವಲ್ಲಿವರೆಗೆ ಅದು ಕಪ್ಪು ಕಲರ್ ಇರ್ತದೆ. ಮೆಹಂದಿ ಹಾಕಿದರೆ ಒಂದು ಎರಡು ವಾರ, ಒಂದರಿಂದ ಎರಡು ವಾರ ಅಷ್ಟೇ ಇರ್ತದೆ. ಮತ್ತೆ ಸ್ನಾನ ಮಾಡ್ತಾ ಹೋದಾಗೆ ಅದು ಡಿಮ್ ಆಗ್ತಾ ಹೋಗ್ತದೆ, ಯಾಕಂದರೆ ಅದು ಕೂದಲಿನ ಒಳಗೆ ಹೋಗುದಿಲ್ಲ, ಕೂದಲನ್ನು ಡ್ಯಾಮೇಜ್ ಮಾಡೋದಿಲ್ಲ.
ಈಗ ಈ ಹೇರ್ ಡೈಯಿಂದಾಗಿ ಏನಾದರೂ ತೊಂದರೆಗಳುಂಟಾ?
ಹೇರ್ ಡೈಯಲ್ಲಿ ಹೆಚ್ಚಾಗಿ ಬರುವಂಥ ಸಮಸ್ಯೆ ಎಲರ್ಜಿ. ಹೆಚ್ಚಿನವರಿಗೆ ಬರದೇ ಇರ್ಬೋದು, ಆದರೆ ಒಂದು ಸಲ ಬಂದರೆ ಮತ್ತೆ ಹಾಕಲಿಕ್ಕೆ ಕಷ್ಟ. ಹಚ್ಚಿದ ತಕ್ಷಣ ಒಂದು ಒಂದು ಅಥವಾ ಎರಡು ದಿವಸದಲ್ಲಿ ತಲೆಯೆಲ್ಲ ಹುಣ್ಣಾಗಿ ನೀರು ಬರುವಂಥದ್ದು, ಚರ್ಮ ಸ್ವೆಲ್ಲಿಂಗ್ ಬರ್ತದೆ, ಚರ್ಮದಲ್ಲಿ ಊತ ಆಗ್ತದೆ. ಆ ಊತವೇ ಕಣ್ಣಿನ ಹತ್ರ ರೆಪ್ಪೆಯವರೆಗೆ ಬಂದು ಅದು ಕಣ್ಣು ಊದ್ಕೊಳ್ಬೋದು, ಮುಖ ಊದಿಕೊಳ್ಬೋದು, ಮತ್ತು ಜ್ವರ ಸಹ ಬರ್ಬೋದು.
ಇದಕ್ಕೆ ಏನಾದರೂ ಕೂಡ ಈ ಎಲರ್ಜಿಗಳಿಗೆ ಏನಾದರೂ ಪರಿಹಾರ ಅಂತ ಉಂಟಾ?
ಒಂದನೇದು ಹೇರ್ ಡೈ ಉಪಯೋಗಿಸೋದು ನಿಲ್ಲಿಸಬೇಕಾಗ್ತದೆ. ಔಷಧಿ ತಿಂದು ಈಗ ಮಾತ್ರೆ ಫಾರ್ಮಸಿ ಅಂಗಡಿಗೆ ಹೋಗಿ ಮಾತ್ರೆ ಕೇಳಿದರೆ ಸೆಟ್ರಿಸಿನ್ ಮಾತ್ರೆ ಎಲ್ಲರಿಗೂ ಸಿಗು ಸಿಗುವಂಥದ್ದೇ.
ಹೌದು.
ಸೆಟ್ರಿಸಿನ್ ಮಾತ್ರೆ ತಿಂದು ಹೇರ್ ಡೈ ಉಪಯೋಗಿಸೋರು ತುಂಬ ಮಂದಿ ಇದ್ದಾರೆ. ಆದರೆ ಸೆಟ್ರಿಸಿನ್ ಮಾತ್ರೆ ತಿಂದು ಹೇರ್ ಡೈ ಉಪಯೋಗಿಸೋದು ಅದು ಆ ರೀತಿ ವಿಧಾನ ಒಳ್ಳೆಯದಲ್ಲ. ಯಾಕೆಂದರೆ ಇವತ್ತು ಮೈ ರಿಯಾಕ್ಟ್ ಮಾಡ್ತಾ ಇದೆ, ಅದಂದರೆ ಅದಕ್ಕೆ ಆಗುದಿಲ್ಲ ಅಂತ ತಿಳಿಸ್ತಾ ಇದೆ. ಕಪ್ಪು ಕಲರಿಗೆ ಇವತ್ತು ಎಲರ್ಜಿ, ನಾಳೆ ಆಹಾರದಲ್ಲಿ ಕೆಂಪು ಕಲರು, ಅರಿಶಿನ ಕಲರು, ಬೇರೆ ಕಲರ್ಗಳಿಗೆ ಎಲ ಎಲರ್ಜಿ ಶುರುವಾಗ್ಬೋದು. ಸೊ ಕಲರಿಗೆ ಬರುವ ಎಲರ್ಜಿ.
ಓಹೋ, ಇದು ಕಲರಿಗೆ ಬರುವ ಎಲರ್ಜಿಯಾ? ಓ, ಅಂದರೆ ಆ ಕೆಮಿಕಲಿಗೆ ಅಂತ ಅಲ್ಲ.
Chemical is a colour. Cup colour ಕೊಡುವಂಥದ್ದು ಒಂದು ಕೆಮಿಕಲ್ಲು. ಅಂಥದ್ದೇ ಅದರ ಅಣ್ಣ ತಮ್ಮಂದಿರು ಬೇರೆ ಕಲರ್ಗಳಿರ್ತಾರೆ. ಅದರ ಬೇರೆ ಕಲರು, ಕೆಂಪು ಕಲರು ಆಹಾರದಲ್ಲಿರುವಂಥದ್ದು.
ಹಾಂ
ಈಗ ಗೋಬಿ ಮಂಚೂರಿಯಲ್ಲಿ ಕೆಂಪು ಕಲರು, ಕ್ಷೀರದಲ್ಲಿ ಹಳದಿ ಕಲರು, ಅವೆಲ್ಲ ಕೆಮಿಕಲಿ they are related.
ಹಾಂ ಹಾಂ ಓಹೋ
ಅವರೆಲ್ಲ ಅಣ್ಣ ತಮ್ಮಂದ್ರೆ ಅವರು. ಸೊ ಇವತ್ತು ಕಪ್ಪು ಕಲರಿಗೆ ಎಲರ್ಜಿ, ನಾಳೆ ಕೆಂಪು ಕಲರಿಗೆ, ನಾಡ್ದು ಹಸಿರು ಕಲರು, ಅರಿಶಿನ ಕಲರು.
ಓ, ಈ ಫುಡ್ ಐಟಮ್ಸಲ್ಲೂ ಇದು ಎಲರ್ಜಿಯಾಗಿ ಮಾರ್ಪಡ್ತದೆ.
ಹೌದು,
ಆದ್ದರಿಂದ ಅದನ್ನು ನಾವು ಬಳಸದೇ ಇರುವುದೇ ಬೆಟ್ರ್ ಅಂತ ನೀವು ಹೇಳೋದು.
ರಿಯಾಕ್ಷನ್ ಅಂತೇಳಿ ನಮಗೆ ಅನುಭವಿಸ್ಲಿಕ್ಕೆ ಸಿಕ್ಕಿದ್ರೆ, ಈಗ ತುರಿಕೆ, ಕಜ್ಜು ಏನಾರು ಇದ್ದರೆ ಹಾಕೋದು ನಿಲ್ಲಿಸೋದು ಉತ್ತಮ.
ಅದಕ್ಕೇನಾದರೂ ಆಲ್ಟರ್ನೇಟಿವ್ ಅಂತ ಹೇಳಿ ಏನಾದರೂ ಉಂಟಾ ಅನ್ನುವಂಥದ್ದು?
ಹೇರ್ ಡೈಗೆ ಆಲ್ಟರ್ನೇಟಿವ್ ಆಗಿರೋದು ಇನ್ನೊಂದು ಹೇರ್ ಡೈ ಬರ್ತದೆ, ಅದು ಕೆಮಿಕಲ್ ಇದೆ, ಬಟ್ ಅದಕ್ಕೆ ಅಲರ್ಜಿ ಬರಲಿಕ್ಕಿಲ್ಲ ಅಂತ ಹೇಳಲಿಕ್ಕೆ ಕಷ್ಟ.
ಹ್ಞೂ ಹಾಂ
ಅದು ಬಿಟ್ಟರೆ ಮದರಿಂಗೆ ಅದು ಅದಕ್ಕೆ ಏನು ತೊಂದರೆ ಆಗೋದಿಲ್ಲ
ಹೇರ್ ಡೈ ಉಪಯೋಗಿಸುವುದರಿಂದಾಗಿ ನಮಗೆ ಬೇರೆ ಯಾವುದಾದ್ರೂ ಕಾಯಿಲೆಗಳು ಇರುವಂಥದ್ದು ಒಳಗೆ ಬರುವಂಥ ಚಾನ್ಸಸ್ಗಳು ಉಂಟಾ?
ಹೆಚ್ಚಾಗಿ ಇಲ್ಲ. ಆದರೆ ಕೆಲವರು ಮೀಸೆ ಹತ್ರ ಹಚ್ಚಿದರೆ ಒಳಗೆ ಉಸಿರಾಡಿ ಆರೋಗ್ಯಕ್ಕೆ ಒಳ್ಳೆಯದಲ್ಲ ಅಂತೇಳಿ ಹೇಳ್ತಾರೆ.
ಹ್ಞೂ ಹ್ಞೂ
ಆದರೆ ಅದರ ಬಗ್ಗೆ ಹೆಚ್ಚು ಅಷ್ಟು ಇನ್ಫಾರ್ಮೇಷನ್ ಇಲ್ಲ. ಅದು
ಹ್ಞೂ ಆದರೆ ಇದು ಎಲರ್ಜಿಯನ್ನು ಉಂಟು ಮಾಡ್ಬೋದು ಬೇರೆ ಬೇರೆ ಕಲರಿಗೆ ಅಂತ. ಬೇರೆ ಬೇರೆ ಕಲರಿಗೆ ಈಗ ಎಲರ್ಜಿಯನ್ನು ಉಂಟು ಮಾಡಿದರೆ ಏನು ತೊಂದರೆಗಳಾಗ್ತವೆ ಅಂತ ಅನ್ನುವಂಥದ್ದು.
ನಮಗೆ ಈಗ ಮನೆಯಲ್ಲೇ ಏನೊಂದು ಕಲರ್ಡು, ಈಗ ಅರಿಶಿನದ ಕೊಂಬು ತಂದು ನಾವೀಗ ಅರಿಶಿನ ಹುಡಿ ಮಾಡುವ ಕಾಲ ಕಮ್ಮಿಯಾಗಿದೆ. ಎಲ್ಲರೂ ಈಗ ಅರಿಶಿನ ಪುಡಿಯೇ ತರೋದು ಅಂಗಡಿಯಿಂದ. ಕೆಂಪು ಮೆಣಸಿಗೆ ಮೆಣಸಿನ ಹುಡಿ ತರೋದು. ಆ ಹುಡಿಯಲ್ಲಿ ಕಲರ್ಸ್ ಇರ್ಬೋದು, ಕೆಂಪು ಕಲರ್ ಇರ್ಬೋದು, ಅರಿಶಿನ ಅಂತೇಳಿ ನಾವು ಉಪಯೋಗಿಸ್ತಾ ಇರೋದ್ರಲ್ಲಿ ಅರಿಶಿನದ ಕಲರ್ ಇರ್ಬೋದು.
ಹಾಂ ಹ್ಞೂ
ಅರಿಶಿನ ಕಲರಲ್ಲಿ ಅರಿಶಿನಕ್ಕೂ ಅರಿಶಿನ ಕಲರಿಗೆ ನಮಗೆ ಗೊತ್ತಾಗಲಿಕ್ಕಿಲ್ಲ.
ವ್ಯತ್ಯಾಸ.
ಅರಿಶಿನ ಹಾಕಿದರೆ ಅರಿಶಿನದ ಪುಡಿಯಲ್ಲಿ ಅರಿಶಿನದ ಕಲರ್ ಉಂಟಾ ಇಲ್ವಾ ಅಂತೇಳಿ ಹೇಳಲಿಕ್ಕೆ ತುಂಬ ಕಷ್ಟ ಇದೆ.
ಹಾಂ
ಯಾಕೆಂದರೆ ಅರಿಶಿನವೇ ಅರಿಶಿನ ಕಲರ್ ಅಲ್ಲದಿದ್ದರು ಅದು ಹೆಚ್ಚು ಕಾಣಲಿಕ್ಕೆ, ರಂಗ್ ಬರಲಿಕ್ಕೆ ಅರಿಶಿನದ ಕಲರ್ ಇರ್ಬೋದು.
ಹೌದು. ಹಾಂ ಇನ್ನೊಂದು ಹಾಕ್ತಾರೆ. ಹ್ಞೂ
ಆ ಅದಕ್ಕೆ ಎಲರ್ಜಿ ಇದ್ದರೆ ನಮಗೆ ಹುಡುಕ್ಲಿಕ್ಕೆ ಕಷ್ಟ. ಮತ್ತು ಹೊರಗೆ ಈಗ ನಮ್ಮ ಮದುವೆ ಸಮಾರಂಭಗಳಿಗೆ ಹೋಗಿ ಹೊರಗೆದ ಊಟದಲ್ಲಿ ಹೆಚ್ಚಿನ ಫುಡ್ಡಲ್ಲಿ ಈಗ ಒಂದು ಹತ್ತು ಹನ್ನೆರಡು ಊಟದ ಐಟಮ್ಸ್ ಇದ್ದರೆ ಒಂದು ಏಳೆಂಟರಲ್ಲಿ ಕಲರ್ ಇರ್ತದೆ, ಅದನ್ನೆಲ್ಲ ತಿನ್ನುವುದೇ ಕಷ್ಟ. ಮೈಗೆ ಮನೆಗೆ ಬಂದು ಒಂದು ದಿವಸ ಎರಡು ದಿವಸದಲ್ಲಿ ಮೈಯೆಲ್ಲ ಕಜ್ಜಾಗಲಿಕ್ಕೆ ಶುರುವಾಗ್ತದೆ.
ಅದು ಈ ಹೇರ್ ಡೈ ಉಪಯೋಗಿಸುವುದರ ಬೇರೆ ಬೇರೆ ಇದು.
ಹೌದು,
ಆದ್ದರಿಂದ ಹೇರ್ ಡೈಯನ್ನು ನಿಲ್ಲಿಸುವುದೇ ಅದಕ್ಕೆ ಪರಿಹಾರ ಅಂತ
ಹೇರ್ ಡೈ ಎಲರ್ಜಿ ಇರುವವರು ನಿಲ್ಲಿಸಬೇಕು. ಹೇರ್ ಡೈಯ ತೊಂದರೆ ಇಲ್ಲ ಅಂತ ಹೇಳುವವರು ಮುಂದುವರಿಸ್ಬೋದು ಬೇಕಿದ್ದರೆ.
ನಿಲ್ಲಿಸಿ. ಈಗ ಈ ಹೇರ್ ಡೈಯ ಹಾಗೆ ನಮಗೆ ಒಂದು ತಲೆ ಬಿಳಿಯಾಗುವುದರ ಹಾಗೆ ಇನ್ನೊಂದು ಕಂಡು ಬರುವಂಥದ್ದು ಮೈಯಲ್ಲಿರುವಂಥ ಬಿಳಿ ಪ್ಯಾಚಸ್, ವೈಟ್ ಪ್ಯಾಚಸ್, ಇದು ಬರಲಿಕ್ಕೆ ಕಾರಣಗಳೇನು?
ಹೌದು, ಇದು ಈಗದ ಮಟ್ಟಿಗೆ ಆಟೋಇಮ್ಯೂನ್ ಡಿಸೀಸ್ ಅಂತ ಹೆಸರು. ಅಂದರೆ ನಮ್ಮ ಮೈಯಲ್ಲಿರುವಂಥ ಮೆಲನ ಮೆಲನಿನ್ ಪ್ರೊಡ್ಯೂಸ್ ಮಾಡುವಂಥ ಸೆಲ್ಸ್, ಅದೇನು ಕಲರ್ ಕೊಡುವಂಥ ಅಂಗಾಂಶಗಳಿದೆ, ಅದನ್ನು ನಮ್ಮ ಮೈಯೇ ನಮ್ಮ ಮೈಯಲ್ಲಿರುವಂಥ ಇಮ್ಯೂನ್ ಸಿಸ್ಟಮೇ ಡಿಸ್ಟ್ರಾಯ್ ಮಾಡ್ತದೆ. ಅಂದರೆ ಮೆಲನಿನ್ ಪ್ರೊಡ್ಯೂಸ್ ಮಾಡುವಂಥ ಸೆಲ್ಲನ್ನೇ ಅದು ಸಾಯಿಸ್ತದೆ. ಅದರಿಂದಾಗಿ ಕಲರ್ ಬರುವುದಿಲ್ಲ ಆ ಜಾಗದಲ್ಲಿ.
ಇದಕ್ಕೆ ಏನಾದರೂ ಪರಿಹಾರಗಳು ಅಂತ ಏನಾದರೂ ಉಂಟಾ?
ಅದಕ್ಕೆ ಲೈಫ್ ಸ್ಟೈಲ್ ಮಾಡಿಫಿಕೇಷನ್ ಬೇಕಾಗ್ತದೆ. ಈಗ ಮೊದಲು ಬಿಳಿ ಕೂದಲಿಗೆ ಹೇಳಿದಾಗೆ ಬಿಳಿ ಕೂದಲಿನ ಅದೇ ರೀತಿ ವೈಟ್ ಪ್ಯಾಚ್, ಅದೇ ರೀತಿ ಆಟೋಇಮ್ಯೂನ್ ಆದರೂ ಇದು ಆಟೋಇಮ್ಯೂನ್ ಆದರೂ ಸಹ ಲೈಫ್ ಸ್ಟೈಲ್ ಮಾಡಿಫಿಕೇಷನ್, ಈಗ ವ್ಯಾಯಾಮ ಮಾಡುವಂಥದ್ದು, ವೆಯ್ಟನ್ನು ಮೇಂಟೈನ್ ಮಾಡುವಂಥದ್ದು, ಆಹಾರದ ಪದ್ಧತಿಗಳನ್ನು ಪರ್ಟಿಕ್ಯುಲರ್ಲಿ ಈಗ ನಮಗೆ ಎಷ್ಟು ಈಗ ನಾವು ಹೆವಿ ವರ್ಕ್, ಈಗ ಫಿಸಿಕಲ್ ಶಾರೀರಿಕವಾಗಿ ಹೆಚ್ಚು ಬರ್ನಿಂಗ್ ಇರುವಂಥ ಕೆಲಸಗಳನ್ನು ಮಾಡಿದರೆ, ಈಗ ಸ್ವಿಮ್ಮಿಂಗ್, ಸೈಕ್ಲಿಂಗ್ ಅಥವಾ ಟೆನ್ನಿಸ್ ಆಡುವಂಥದ್ದು ಆ ಥರ ಇದ್ದರೆ ಸ್ವಲ್ಪ ಹೆಚ್ಚು ತಿಂದರೂ ಏನಾಗೋದಿಲ್ಲ. ಕಡಿಮೆ ಕೆಲಸ ಮಾಡೋದಿದ್ದರೆ ಆಹಾರ ಕಡಿಮೆ ಬೇಕು. ಅದರ ಹೆಚ್ಚು ಕಮ್ಮಿ ಆದರೆ ಇಂಥ ಪ್ಯಾಚಸ್ ಬರಲಿಕ್ಕೂ ಸಾಧ್ಯತೆ ಇದೆ. ಎಸ್ಪೆಷಲಿ ಹಾಲಿನ ವಸ್ತುಗಳು. ಹಾಲಿನ ವಸ್ತುಗಳು ಹೆವಿ ಇರ್ತದೆ. ಈಗ ಪಾಪ್ಯುಲಾರಿಟಿ ಹೆಚ್ಚಾಗ್ತಾ ಇರೋದು ಪನ್ನೀರ್. ಪನ್ನೀರ್ ಅಂದರೆ ಈಗ ಪ್ರೋಟೀನ್ ಅಂತೇಳಿ ಎಲ್ಲರಿಗೆ ಗೊತ್ತಿರುವ ವಿಷಯವೇ. ಆದರೆ ನಾಲ್ಕು ಅಥವಾ ಐದು ಕ್ಯೂಬ್ ಪನ್ನೀರ್ ಆಗಬೇಕಿದ್ರೆ ಅದರಲ್ಲಿ ಮುಕ್ಕಾಲು ಲೀಟ್ರ್ ಹಾಲಿರ್ತದೆ. ಹಾಲನ್ನು ಒಡೆದು ಅದರ ಗಟ್ಟಿಯ ವಸ್ತು ಪೋರ್ಷನನ್ನು ಪನ್ನೀರಾಗಿ ಮಾಡುವಂಥದ್ದು. ಸೊ ಮುಕ್ಕಾಲು ಲೀಟ್ರ್ ಹಾಲು ಕುಡಿದ್ರೆ ನಮಗೆ ಅದನ್ನು ಕರಗಿಸುವ ಶಕ್ತಿ ಇದೆಯಾ, ಅದನ್ನು ನಾವು ಫಸ್ಟ್ ನೋಡಬೇಕು. ನಮಗೆ ಅಷ್ಟು ವ್ಯಾಯಾಮ ಇದ್ದರೆ ಅದಷ್ಟು ತಿನ್ಬೋದು.
ಇತ್ತೀಚಿನ ದಿನಗಳಲ್ಲಿ ಇದು ಸ್ವಲ್ಪ ಜಾಸ್ತಿ ಅಂತ ಹೇಳಿ ಕೇಳಿ ಬರ್ತಾ ಉಂಟು. ಇದಕ್ಕೆ ಕಾರಣಗಳೇನಿರ್ಬೋದು ಡಾಕ್ಟರ್?
ಹೆಚ್ಚಾಗಿ ನಮಗೆ ಹೆವಿ ಅಥವಾ ರಿಚ್ ಫುಡ್, ರಿಚ್ ಫುಡ್ ಅಂತ ಹೇಳಿದರೆ ನ್ಯೂಟ್ರಿಷನಲಿ ಹೆವಿ ಫುಡ್, ಹಾಲಿನಂಥ ವಸ್ತುಗಳು ಅಥವಾ ಸಕ್ಕರೆ ಇರುವಂಥದ್ದು ಹೆಚ್ಚು ತಿಂದು ವ್ಯಾಯಾಮ ಕಮ್ಮಿ ಆದ ಕೂಡಲೇ ಆಟೋಇಮ್ಯೂನ್ ಪ್ರೊಸೆಸಸ್ ಶುರುವಾಗ್ಬೋದು. ಅದರಿಂದಾಗಿ ಆ ಮೆಲನಿನ್ ತಯಾರಾಗುವಂಥ ಸೆಲ್ಲನ್ನು ಡ್ಯಾಮೇಜ್ ಮಾಡಿ ವೈಟ್ ಪ್ಯಾಚಸ್ ಬರುವಂಥದ್ದು ತುಂಬ ಕಾಮನ್ ಆಗಿ ನೋಡ್ತೇವೆ ಈಗ. ಅದು ಈಗ ಕೋವಿಡ್ ನಂತರ ವ್ಯಾಯಾಮ ಕಮ್ಮಿ ಆದ ಮೇಲೆ ಆ ಪ್ರಾಬ್ಲಮ್ಗಳು ಹೆಚ್ಚು. ಈವನ್ ಮಕ್ಕಳಲ್ಲಿ ಸಹ ಕೋವಿಡ್ ನಂತರ ಕೆಲವು ಮಕ್ಕಳು ಐದು ಹತ್ತು ಕೆ ಜಿ ಹೆಚ್ಚಾಗಿದ್ದಾರೆ ಒಂದೇ ಸಮನೆ, ಒಂದು ವರ್ಷದಲ್ಲಿ ಹತ್ತು ಕೆ ಜಿ ಹೆಚ್ಚಾಗಿದೆ. ಅದರ ನಂತರ ಅವರಿಗೆ ಈ ಆಟೋಇಮ್ಯೂನ್ ಡಿಸೀಸ್ ಅಥವಾ ನಮ್ಮ ಅಂಗಗಳ ಮೇಲೆ ನಮ್ಮ ಇಮ್ಯೂನ್ ಸಿಸ್ಟಮ್ ಆ್ಯಕ್ಟ್ ಆಗುವಂಥ ಕಂಡೀಷನ್ಸ್ಗಳು ಹೆಚ್ಚಾಗಿದೆ.
ಇದಕ್ಕೇನಾದರೂ ಕೂಡ ಔಷಧಿಗಳು ಇಂಥದ್ದೇನಾದರೂ ಪರಿಹಾರಗಳುಂಟಾ?
ಇದೆ. ನಾರ್ಮಲ್ ಕ್ರೀಮ್ಸಿಂದ ಹಿಡಿದು ಬೇರೆ ಬೇರೆ ನಮೂನೆಯ ಮಾತ್ರೆಗಳು ಬರ್ತದೆ. ಫೋಟೋಥೆರಪಿ ಅಂತೇಳಿ ಲೈಟ್ ಟ್ರೀಟ್ಮೆಂಟ್ ಬರ್ತದೆ, ಕೆಲವು ಇಂಜೆಕ್ಷನ್ಸ್ ಇದೆ. ಸೊ ಅದಕ್ಕೆ ಅವರು ಯಾರಿಗೆ ಆ ತೊಂದರೆ ಇದೆ ಅವರು ತಜ್ಞ ವೈದ್ಯರ ಹತ್ರ ಹೋಗಿ ಸರಿಯಾದ ಡಯಾಗ್ನೋಸಿಸ್ ಮಾಡಿ, ಬ್ಲಡ್ ಟೆಸ್ಟ್ ಚಪ ತಪಾಸಣೆ ಎಲ್ಲ ಮಾಡಿ ಅದಕ್ಕೆ ಬೇಕಾದ ಔಷಧಿಗಳನ್ನು ತಗೊಂಡ್ರೆ ಫಸ್ಟ್ ಸ್ಟೇಜಲ್ಲಿ, ಅಂದರೆ ಕಾಯಿಲೆ ಶುರುವಾಗುವಾಗಲೇ ಮಾಡಿದರೆ ಹತೋಟಿಗೆ ಬರ್ಬೋದು.
ಹ್ಞೂ ಆದರೆ ಇದು ಅಡ್ವಾನ್ಸ್ ಆದರೆ ಕಷ್ಟ ಅಂತ.
ಅಡ್ವಾನ್ಸ್ ಆದರೆ ಹೇಳಲಿಕ್ಕೆ ಕಷ್ಟ. ಅಂದರೆ ಕೆಲವರಿಗೆ ಸಹಾಯ ಆಗ್ತದೆ, ಆದರೆ ಇನ್ನು ಕೆಲವರಿಗೆ ಔಷಧಿ ಮಾಡ್ತಾ ಇದ್ದಾಗೆ ಇಡೀ ಮೈ ವೈಟ್ ಆಗಿ ಬಿಡ್ತದೆ.
ಹಾಗೆ ಈಗ ಮಕ್ಕಳಲ್ಲಿ ಮುಖ್ಯವಾಗಿ ಕಂಡುಬರುವುದು ಮತ್ತು ಕೆಲವು ಸಲ ಅವರಿಗೊಂದು ಮನಸ್ಸಿಗೆ ಒಂದು ತೊಂದರೆ ಕೊಡುವಂಥ ಒಂದು ವಿಷಯ ಅಂತ ಹೇಳಿದರೆ ಮೊಡವೆ. ಯಂಗ್ಸ್ಟರ್ಸಲ್ಲೇ ಹೆಚ್ಚಾಗಿ ಕಾಣುವಂಥ ಈ ಮೊಡವೆ ಬರಲಿಕ್ಕೆ ಏನು ಕಾರಣಗಳು?
ಮೊಡವೆ ನಾರ್ಮಲ್ ಆಗಿ ಪ್ಯೂಬರ್ಟಿ ಅಥವಾ ಅಡಾಲಸೆನ್ಸ್ ಏಜ್, ಈಗ ಹನ್ನೆರಡು ಹದಿಮೂರು ವರ್ಷ ಆಗುವಾಗ ಮಕ್ಕಳಿಗೆ, ಹುಡುಗಿಯರಲ್ಲಿ ಆದರೆ ಅವರಿಗೆ ಪೀರಿಯಡ್ ಶುರು ಆಗ್ತದೆ, ಹುಡುಗರಲ್ಲಿ ಅವ್ರಿಗೆ ಗ್ರೋತ್ ಸ್ಟಾರ್ಟ್ ಆಗ್ತದೆ. ಆ ಏಜಲ್ಲಿ ಹಾರ್ಮೋನ್ ವ್ಯತ್ಯಾಸ ಬರ್ತದೆ. ಹಾರ್ಮೋನ್ ಸಡನ್ನಾಗಿ ಹೆಚ್ಚಾಗುವಾಗ ಮೊಡವೆ ಅಥವಾ ಪಿಂಪಲ್ಸ್ ಬರೋದು ಕಾಮನ್, ಅಂದರೆ ಬರುವುದಿಲ್ಲ ಅಂತೇನಿಲ್ಲ.
ಹ್ಮ್ ಹ್ಮ್
ಒಂದು ಹದಿನಾಲ್ಕು ಹದಿನೈದು ವರ್ಷ ಆಗುವಾಗ ಒಂದು ನಾಲ್ಕೈದು ಮೊಡವೆ ಎಲ್ಲರ ಮುಖದಲ್ಲಿ ಇರ್ತದೆ.
ಹೌದು.
ಆದರೆ ಹೆಚ್ಚು ಬರುವಾಗ ಈ ವೈಟ್ ಪ್ಯಾಚಿಗೆ ಇದ್ದಾಗೆ ಇಂಥದೇ ಆಹಾರಗಳನ್ನು ಸ್ವೀಕರಿಸಿದರೆ, ಹೆಚ್ಚು ಸಕ್ಕರೆ ಇರುವಂಥದ್ದು, ಹಾಲಿರುವಂಥದ್ದು ಮತ್ತು ವ್ಯಾಯಾಮ ಕಮ್ಮಿ ಆದ ಕೂಡಲೇ ಆ ಮೊಡವೆಗಳು ದೊಡ್ಡ ಸಂಖ್ಯೆಯಲ್ಲಿ ಬರಲಿಕ್ಕೆ ಶುರುವಾಗ್ತದೆ. ಐವತ್ತು ನೂರು ಮುಖದಲ್ಲಿ, ಬೆನ್ನು, ಎದೆಯಲ್ಲಿ, ಕೈಯಲ್ಲಿ, ತೋಳಲ್ಲೆಲ್ಲ ಬರುವಂಥ ಸಾಧ್ಯತೆ ಇರ್ತದೆ.
ಹಾಂ
ಮತ್ತು ಅದು ಆ ಪಿಂಪಲ್ಸ್ ಅಥವಾ ಮೊಡವೆ ಹೋಗುವಾಗ ನಿ ಕಡಿಮೆ ಆಗುವಾಗ ಅದು ಕಲೆ ನಿಲ್ತದೆ, ಗುಂಡಿಯಾಗಿ ಹೊಂಡದಾಗೆ ಕಾಣ್ತದೆ.
ಹ್ಮ್
ಅದು ಸರಿಪಡಿಸುವಂಥ ಸಮಸ್ಯೆ. ಅದು ಅದನ್ನು ಹತೋಟಿಗೆ ತಂದರೆ ಆ ಕಲೆಗಳನ್ನು ನಿಯಂತ್ರಿಸ್ಬೋದು.
ಹಾಂ ಹ್ಮ್ ಈಗ ಇದು ಫಸ್ಟಿಗೆ ಕಂಡ ಕೂಡಲೇ ಇದು ಎಲ್ಲರಲ್ಲಿ ಇರುವಂಥದ್ದು ಅಂತ ಹೇಳಿ ಬಿಡುವಂಥದ್ದು ಕೂಡ ಉಂಟು. ಇದಕ್ಕೇನಾದರೂ ಕೂಡ ಸಾಮಾನ್ಯವಾಗಿ ಒಂದು ಪ್ರಿಕಾಷನ್ಸನ್ನು ತಗೊಂಡ್ರೆ ಕಡಿಮೆ ಮಾಡುವಂಥದ್ದು ಉಂಟು ಆಗ್ಬೋದಾ?
ಅದೇ ಮೊಡವೆಯಲ್ಲಿ ನಾಲ್ಕು ಸ್ಟೇಜ್.
ಹ್ಮ್
ಫಸ್ಟ್ ಇದು ಮುಳ್ಳು ಮುಳ್ಳಿನಾಗಿರುವಂಥ ಬ್ಲ್ಯಾಕ್ ಹೆಡ್ಸ್, ವೈಟ್ ಹೆಡ್ಸ್, ಮತ್ತು ರೆಡ್ ಸ್ಟೇಜ್, ಮತ್ತು ಕೀವಾಗಿರುವಂಥದ್ದು, ಮತ್ತು ಕಲ್ಕಟ್ಟಿದಾಗೆ ಗಂಟುಗಳ ಹತ್ರ ಬರುವಂಥದ್ದು, ಕೀವು ಗುಳ್ಳೆಗಳು, ಸೋರುವಂಥ ದೊಡ್ಡ ಕಲ್ಲು ಕಟ್ಟಿದಂಥದ್ದು ಕಲೆಗಳು.
ಹ್ಮ್
ಈ ಫಸ್ಟ್ ಸ್ಟೇಜ್ ಮುಳ್ಳು ಮುಳ್ಳಿನಾಗಿರುವಂಥದ್ದು ಸರ್ವೇ ಸಾಮಾನ್ಯವಾಗಿ ಆ ಪ್ರಾಯದಲ್ಲಿ ಕಾಣುವಂಥದ್ದೇ. ಹದಿನೈದರಿಂದ ಇಪ್ಪತ್ತೈದು ವರ್ಷದಲ್ಲಿ ಬರುವಂಥ ವಿಷಯವೇ. ಅದು ಏನು ಮಾಡಬೇಕಾಗಿಲ್ಲ, ಯಾಕೆಂದರೆ ಅಲ್ಲಿ ಮೊಡವೆಯಾಗಿ ಮುಳ್ಳಿನಾಗೆ ಬಂದು ಅದು ಉದುರಿ ಹೋಗ್ತದೆ, ಅಲ್ಲಿಗೆ ಅದು ಗುಣ ಆಗ್ತದೆ, ಅದು ಕಲೆಯೂ ನಿಲ್ಲುವುದಿಲ್ಲ. ಯಾವಾಗ ಪಸ್ ಫೀಲ್ಡ್ ಅಥವಾ ರೆಶಿ ಬೊಕ್ಕೆ ಆಗಿ ಅವ್ರು ಬರುವಂಥದ್ದು, ಕೆಂಪು ಕಲೆಗಳ ಕೆಂಪು ಗುಳ್ಳೆಗಳಾಗಿ ಬರುವಂಥದ್ದು, ಕಲ್ಲು ಕಟ್ಟಿದಾಗೆ ಬೀಜದಾಗೆ ಚರ್ಮದ ಒಳಗೆ ಬಂದಾಗ ಅದಕ್ಕೆ ಅದಕ್ಕೆ ಬೇಕಾದ ಔಷಧಿಗಳನ್ನು ಮಾಡಬೇಕಾಗ್ತದೆ.
ಹ್ಮ್ ಹ್ಮ್ ಈಗ ಇದಕ್ಕೆ ಔಷಧಿಗಳು ಬೇಕಾದಷ್ಟು ಉಂಟಾ ಹೇಗೆ?
ಔಷಧಿಗಳಿದೆ.
ಹ್ಮ್
ಅದು ಈಗ ಕೀವುಗುಳ್ಳೆ ಆದರೆ ಆ್ಯಂಟಿಬಯೋಟಿಕ್ ಇರ್ತದೆ, ಅದಕ್ಕೆ ಅದಕ್ಕೆ ಬೇಕಾದ ಸುಮಾರು ಟೈಪಿದ ಔಷಧಿ ಇದೆ.
ಹ್ಮ್
ಅಂದರೆ ಹಚ್ಚುವಂಥದ್ದಿದೆ, ಹೊಟ್ಟೆಗೆ ತಗೊಳ್ಳುವಂಥದ್ದಿದೆ, ಲೈಫ್ ಸ್ಟೈಲ್ ಮಾಡಿಫಿಕೇಷನ್, ಈ ವಿಷಯಗಳನ್ನು ಗಣನೆಗೆ ತಗೊಂಡ್ರೆ ಅದು ಹತೋಟಿಗೆ ಬರಲಿಕ್ಕೆ ಸಹಕಾರಿಯಾಗುತ್ತದೆ. ಮತ್ತು ಕಲೆಗಳನ್ನು ನಿಯಂತ್ರಿಸ್ಬೋದು.
ಈ ಕಲೆಗಳು ಉಳ್ಕೊಂಡ್ರೆ ಅದನ್ನು ತೆಗೆಯುವಂಥದ್ದು ಕೂಡ ಔಷಧಿಗಳಿದ್ದಾವೆ ಅಲ್ವಾ?
ಇದ್ದಾವೆ. ಅಂದರೆ ಈಗ ಒಂದು ಒಂದು ವರ್ಷದ ಒಳಗೆ ಅವರು ವೈದ್ಯರನ್ನು ಸಂಪರ್ಕಿಸಿದರೆ ಹಚ್ಚುವಂಥ ಕ್ರೀಮ್ಗಳು ಕೊಡ್ಬೋದು ಕಲೆಗಳಿಗೆ.
ಹ್ಮ್ ಹ್ಮ್
ಅದರ ನಂತರಕ್ಕೆ ಆದರೆ ಲೇಸರ್ ಚಿಕಿತ್ಸೆ ಬೇಕಾಗ್ಬೋದು, ಡರ್ಮಾ ರೋಲರ್ ಅಂತಾರೆ ಇದೆ, ರೇಡಿಯೋ ಫ್ರೀಕ್ವೆನ್ಸಿ ಟ್ರೀಟ್ಮೆಂಟ್, ಅದೆಲ್ಲ ಸೂಜಿ ಚಿಕಿತ್ಸೆ.
ಹ್ಮ್
ಆ ಸೂಜಿಯ ತುದಿಯಲ್ಲಿ ಕರೆಂಟ್ ಬರ್ತದೆ, ಅದು ಚರ್ಮಕ್ಕೆ ಕಲೆಗಳನ್ನು ಕಮ್ಮಿ ಮಾಡಲಿಕ್ಕೆ ಹೆಲ್ಪ್ ಆಗ್ತದೆ.
ಹ್ಮ್
ಹಾಗೆ ತುಂಬ ಥರದ ಆ ಥರದ ಔಷಧಿಗಳಿದೆ, ಚಿಕಿತ್ಸೆಗಳು. ಆದರೆ ರಿಸಲ್ಟ್ ಲೇಟ್ ಆದಷ್ಟು ನಿಮಗೆ ಒಂದು ಮೂವತ್ತು ಐವತ್ತು ಪರ್ಸೆಂಟ್ ಅಷ್ಟೇ ವ್ಯತ್ಯಾಸ ಆಗ್ಬೋದು. ಅದನ್ನು ಒಂದು ನಾಲ್ಕರಿಂದ ಐದು ಸಲ ಆಗಿ ಮಾಡಬೇಕಾಗ್ತದೆ, ತಿಂಗಳಿಗೆ ಒಂದು ಸಲದಾಗೆ ಐದಾರು ಸಲ ಮಾಡಬೇಕಾಗ್ತದೆ. ಅದರ ಬದಲಿಗೆ ಆ ದೊಡ್ಡ ಕೀವುಗುಳ್ಳೆಗಳು ಬರದಾಗೆ ಪ್ರಿವೆಂಟಿವ್ ಮಾಡಿದರೆ ಆ ಸ್ಕಾರ್ ಸ್ಟೇಜಿಗೆ ಹೋಗುವುದಿಲ್ಲ, ಕಲೆಗಳಾಗುವುದಿಲ್ಲ.
ಈ ಪ್ರಿವೆಂಟ್ ಮಾಡೋದು ಅಂದರೆ ಹೇಗೆ?
ಅದು ಎಕ್ಸಸೈಸ್ ಮತ್ತು ಲೈಫ್ ಸ್ಟೈಲ್ ಮಾಡಿಫಿಕೇಷನು ಮತ್ತು ಫಸ್ಟ್ ಸ್ಟೇಜಲ್ಲಿ ಸೆಕೆಂಡ್ ಸ್ಟೇಜಸ್ಸಲ್ಲಿ ಇರುವಾಗಲೇ, ಸೆಕೆಂಡ್ ಸ್ಟೇಜಸ್ಸಲ್ಲಿ ಎಸ್ಪೆಷಲಿ ಆ ಕಿವುಗುಳ್ಳೆಗಳಿರುವಾಗಲೇ ಔಷಧಿ ಮಾಡಿದರೆ ಹಚ್ಚುವಂಥದ್ದು ಅಥವಾ ಹೊಟ್ಟೆಗೆ ತಗೊಳ್ಳುವಂಥ ಔಷಧಿ ತಗೊಂಡ್ರೆ ಕಲೆಗಳಾಗೋದು ತುಂಬ ಕಡಿಮೆ ಆಗುತ್ತೆ.
ಹ್ಞೂ ಫುಡ್ಡಿನಿಂದಾಗಿ ಏನಾದರೂ ಕೂಡ ಬರುವಂಥದ್ದು?
ಫುಡ್ಡಿಂದು ಅದೇ ಹೆಚ್ಚಾಗಿ ಸ್ವೀಟಿಶ್ ಫುಡ್ ಮತ್ತು ಹಾಲಿನ ಐಟಮ್ಸ್, ಅಥವಾ ಕೆಲವರೀಗ ಜಿಮ್ಮಿಗೆ ಹೋಗುವವರು ಆ ಏಜಲ್ಲಿ ಹದಿನೆಂಟರಿಂದ ಇಪ್ಪತ್ತು ವರ್ಷದಲ್ಲಿ ಜಿಮ್ಮಿಗೆ ಹೋಗಲಿಕ್ಕೆ ತುಂಬ ಉತ್ಸಾಹಕರಾಗಿರ್ತಾರೆ.
ಹಾಂ
ಅವರ ಫ್ರೆಂಡ್ಸ್ ಸೀನಿಯರ್ಸ್ ಯಾರು ನೋಡಿರ್ತಾರೆ, ಅದರಲ್ಲಿ ವೇ ಪ್ರೋಟೀನ್ ಅಥವಾ ವೇ ಪ್ರೋಟೀನ್ ಅಂತ ಹೇಳಿದರೆ ಹಾಲಿಂದ ಮಾಡಿದಂಥ ಪ್ರೋಟೀನ್.
ಹ್ಞೂ ಹ್ಞೂ
ಸೊ ಆ ಪ್ರೋಟೀನ್ ಅಂತ ಫುಡ್ಗಳು ತಿಂದರೆ ಅಥವಾ ಪ್ರೋಟೀನ್ ಪೌಡ್ರಲ್ಲಿ ಹಾರ್ಮೋನ್ಗಳು ಇರಲಿಕ್ಕೂ ಸಾಕು, ಅಂಥದ್ದರಿಂದಾಗಿ ಸ್ವಲ್ಪ ಮೊಡವೆ ಹೆಚ್ಚಾಗ್ತದೆ.
ಹ್ಞೂ ಹ್ಞೂ ಹ್ಞೂ
ಅಂಥದ್ರಿಂದ ಸ್ವಲ್ಪ ಜಾಗ್ರತೆ ಇರಬೇಕಾಗ್ಬೋದು.
ಡಾಕ್ಟ್ರೆ, ಈಗ ಇತ್ತೀಚಿನ ದಿನಗಳಲ್ಲಿ ಕೊಡುವಂಥ ಔಷಧಿಗಳು ಕೂಡ ತುಂಬ ಬದಲಾಗಿದ್ದಾವೆ. ಬೇಕಾದಂಥ ಒಂದು ಔಷಧಿಗಳು, ಕೆಲವು ಹೊಸ ಹೊಸ ತಂತ್ರಜ್ಞಾನಗಳು ಕೂಡ ಬಂದಿದ್ದಾವೆ. ಒಂದು ವಿಭಾಗದ ಅಂತ ಹೇಳಿದ್ರೆ ಒಂದು ಕಾಯಿಲೆಗೆ ಇಡೀ ದೇಹಕ್ಕಿಡೀ ಎಫೆಕ್ಟ್ ಆಗುವಂಥ ಔಷಧಿಗಳಲ್ಲದೆ ಆ ಕಾಯಿಲೆಯ ಎಲ್ಲಿದೆಯೋ ಅಲ್ಲಿ ಮಾತ್ರ ತಾಗುವಂಥ ಔಷಧಿಗಳು ಕೂಡ ಬರ್ತಾ ಇದ್ದಾವೆ. ಇವುಗಳು ಈ ನಿಮ್ಮ ಈ ಚರ್ಮದ ಕಾಯಿಲೆಗಳಲ್ಲೂ ಕೂಡ ಬರ್ತವೆ ಹೇಗೆ?
ಹೌದು, ಈಗ ಮೊದಲು ಕಾಯಿಲೆಗಳಿಗೆ ಬ್ರಾಡ್ ಸ್ಪೆಕ್ಟ್ರಮ್ ಟ್ರೀಟ್ಮೆಂಟ್ ಅಂತೇಳಿ ಬರ್ತಿತ್ತು.
ಹ್ಞೂ
ಬ್ರಾಡ್ ಸ್ಪೆಕ್ಟ್ರಮ್ ಅಂದರೆ ಚರ್ಮದ ಎಸ್ಪೆಷಲಿ ಎಲರ್ಜಿಗೆ ಸ್ಕಿನ್ನಿಗೆ ಉಜ್ ಹಚ್ಚಲಿಕ್ಕೆ ಸ್ಟೀರಾಯ್ಡ್ ಕ್ರೀಮ್ಸ್ ಇರ್ಬೋದು ಅಥವಾ ಹೊಟ್ಟೆಗೆ ತಗೊಳ್ಳುವಂಥ ಔಷಧಿ ಇರ್ಬೋದು. ಈಗ ಏನಾಗಿದೆ ಅಂದರೆ ಈಗ ಬಯಾಲಜಿಕಲ್ಸ್ ಅಂತ ಟ್ರೀಟ್ಮೆಂಟ್ ಬರ್ತಾ ಇದೆ. ಅದರಲ್ಲಿ ಟಾರ್ಗೆಟ್ ಟ್ರೀಟೆಡ್, ಟಾರ್ಗೆಟ್ ಅಂದರೆ ಎಲ್ಲಿ ಕಾಯಿಲೆ ಇದೆಯಾ ಅಲ್ಲಿಗೆ ಅದು ಆ್ಯಕ್ಷನ್ ಆಗುವಾಗಂಥ ಇಂಜೆಕ್ಷನ್ಗಳು ಅಥವಾ ಮಾತ್ರೆಗಳು. ಈಗೀಗ ಇನ್ನು ನೆಕ್ಸ್ಟ್ ಹತ್ತು ವರ್ಷದಲ್ಲಿ ಪಾಲು ಹೆಚ್ಚಿರ್ಬೋದು, ಅದು ಹೆಚ್ಚು ಉಪಯುಕ್ತ ಇರ್ಬೋದು.
ಅದು ಸರಿ,
ಆದರೆ ಒಂದು ಸಮಸ್ಯೆ ಅಂದರೆ ಈಗ ಹೊಸ ಔಷಧಿ ಆದ ಕಾರಣ ಹೆಚ್ಚು ಅದಕ್ಕೆ ಕಾಸ್ಟ್ಲಿ.
ಕಾಸ್ಟ್ಲಿ. ಒಳ್ಳೆಯದು ಡಾಕ್ಟರ್ ಗಿರೀಶ್ ಅವರೇ. ಮುಖ್ಯವಾಗಿ ಇತ್ತೀಚಿನ ಒಂದು ವೈಜ್ಞಾನಿಕ ಅಥವಾ ಆಧುನಿಕ ಯುಗದಲ್ಲಿ ನಮಗೆ ಕಂಡು ಬರ್ತಾ ಇರುವಂಥ ಕೆಲವು ಸಮಸ್ಯೆಗಳು, ಜೊತೆಗೆ ಕೆಲವು ಉಂಟು ಮಾಡಿದಂತಹ ಸಮಸ್ಯೆಗಳಿಂದ ಬರುವಂಥ ಬೇರೆ ಬೇರೆ ತೊಂದರೆಗಳು, ಹಾಗೆ ಅದಕ್ಕೆ ಪರಿಹಾರ, ಇವುಗಳನ್ನು ತಾವು ಹೇಳಿದ್ದೀರಿ. ಇಲ್ಲಿಯವರೆಗೆ ಬಂದು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಕ್ಕೆ ಧನ್ಯವಾದಗಳು. ನಮಸ್ಕಾರ.
ನಮಸ್ಕಾರ ಸರ್.